ಈಗ ಯಾರೋ ಪೇಷಂಟ್ ಅವ್ನು ನಾನು ನಿಮ್ಮ ಶುಕ್ರವಾರ ಕರ್ಕೊಂಬತ್ತೀವಿ, ಭಾನುವಾರ ಕರ್ಕೊಂಬತ್ತೀವಿ ಅಂತ ಕಾಯೋಕ್ಕಾಗಲ್ಲ. ದೇವ್ರು ಕಾಯಲ್ಲ, ನಾವು ಕಾಯಲ್ಲ, ಜೀವ ಯಾವತ್ತೂ ಕಾಯಲ್ಲ. ನಂಬಿಕೆ ಇದ್ದರೆ ಯಾವತ್ತೇ ಕರ್ಕೊಂಬನ್ನಿ ತಕ್ಷಣಕ್ಕೆ ತಕ್ಷಣಕ್ಕೆ. ಇಲ್ಲಿ ಬಂದು ವಾದ ಮಾಡಿ ಏನು ಪ್ರಯೋಜನಕ್ಕಿಲ್ಲ. ನೋಡಿ ಈಗ ಕೇಳ್ತಾರೆ, ನಾನು ಕರ್ಕೊಂಬನ್ನಿ ಅಂದರೆ ಆ ಸ್ಕೂಲ್ಗೆ ಹೋಗ್ಯಾನೆ ಅಂತಾರೆ, ಸ್ಕೂಲ್ಗೆ ಹೋಗಿಲ್ಲ ಮಗಳು ಅಂತಾರೆ. ಏನು ಹೆಚ್ಚು ಕಮ್ಮಿ ಸ್ಕೂಲ್ ಇವನು ಪುಸ್ತಕ ನನ್ನ ತಮ್ಮ ಏನು ಅಂದ್ಬಿಟ್ಟ ಭಾನುವಾರ ಕರ್ಕೊಂಬನ್ನಿ, ಭಾನುವಾರ ಏನಾರ ಆದರೆ ಸ್ವಾಮಿ ಹಿಂಗೆ ಹೇಳ್ಕಳಿಸಿದ್ರೆ ನೀವು ಹಿಂಗಾಗ್ಬಿಡ್ತು ಅಂತ ಹೇಳಿ ಬಂದು ಹೇಳ್ತಾರೆ. ನಾವು ಸಮಯ ಕೊಡಬಾರ್ದು ದೇವ್ರಿಗೆ.
ಅವ್ರ ಸಮಯಕ್ಕೆ ಅವ್ರ ಸಮಯ ಇರ್ಬೇಕು.
ಹಾಂ, ಅವ್ರ ಸಮಯ ಕೇಳ್ತಾರೆ ನೋಡಿ ಅವರು, ನೀವು ಈಗ ಹುಷಾರಿಲ್ಲ, ಮಗು ಸೀರಿಯಸ್ ಐತಿ, ಭಾನುವಾರ ಕರ್ಕೊಂಬರ್ತೀವಿ ಅಂತಾರೆ. ಹಂಗಾಗಿ ಸಮಯ ಇಲ್ಲ. ಶಾಲೆಗೆ ಹೋಗ್ತಾರೆ ಮಕ್ಕಳು ಕರ್ಕೊಂಬರ್ತಿದ್ರೆ ಒಂದು ದಿವಸ ಮಟ್ಟಿಗೆ ಕರ್ಕೊಂಬರ್ಲೇಬೇಕಪ್ಪ ಅಲ್ವಾ?
ಹೌದು.
ಈಗ ಕೆಲವು ಜನ ಮಕ್ಕಳಾಗ್ತಾವ ಅಂತ ಕೇಳ್ತಾರೆ. ಅಮ್ಮ ಬರುತ್ತೆ ತಾಯಿ, ಮಗಳೆಲ್ಲಮ್ಮ ಅವ್ರು ಬಂದು ಬೇಡ್ಕೊಳ್ಳಿ, ಅವ್ರು ನಮಸ್ಕಾರ ಮಾಡ್ಕೊಳ್ಳಿ ಅಂದರೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತಾರೆ. ಹಂಗಾರೆ ಅವ್ರು ಕೆಲ್ಸಕ್ಕೆ ಹೋಗಿದ್ರೆ ಮತ್ತೆ ದೇವ್ರು ದೇವ್ರಿಗೆ ಕೆಲಸ ಇಲ್ವಾ, ನಮಗೆ ಕೆಲಸ ಇಲ್ವಾ? ಇವೇ ಮಾತಾಡೋದು ಜನನ. ಈಗ ಅಣ್ಣಂಗೆ ಹೇಳಿದೆ, ನಾಳೆ ಒಂದು ಅಂತರ ಕಟ್ ಕಟ್ಬಿಡ್ಬೇಕು, ಬರೋಕ್ಕಾಗಿಲ್ಲ ಮಗಳು ಅಲ್ಲಿಂದ ಬೇಡ್ಕೊಂಡ್ರು ಪರವಾಗಿಲ್ಲ. ಯಾವುದೇ ಮಗಳು ಕೆಲಸ ಮಾಡ್ತಿದ್ರೆ, ಯಾವುದೇ ಮಗ ಕೆಲಸ ಮಾಡ್ತಿದ್ರೆ ಅಲ್ಲಿಂದ ಬೇಡಿಕೆನೇ ಮಾಡಿದ್ರೆ ಸಾಕಾಗ್ತದೆ. ಸಮಯ ಇಲ್ಲ ಅಂದರೆ ಬೇಡಿಕೆ ಬೇಕು. ಬೇಡ್ಕೊಳ್ಳೋಕ್ಕೂ ಸಮಯ ಇಲ್ಲ, ಬರೋಕ್ಕೂ ಸಮಯ ಇಲ್ಲ ಅಂದರೆ ಮತ್ತೆ ಮ ದೇವ್ರೇನು ಮಾಡುತ್ತೆ? ದೇವ್ರು ಹುಡುಕಾಡ ಅವ್ರಿಗೆ ಕೊಡುತ್ತಾ? ಸಾಧಾರಣವಾಗಿ ನೋಡಿ ಈಗ ಭಾಳ ವಾದ ಮಾಡ್ತಾರೆ ಅವರು. ಏನಂದ್ರೆ ಇವನು ಹೇಳ್ಬಿಟ್ಟು ಪುಸ್ತಕ ಇವ್ನು ಗೊತ್ತಿಲ್ಲ, ತಮ್ಮ ಇವನು ಅನುಭವ ಇಲ್ಲ, ಓದ್ಕೊಂಡಿದ್ದ. ನಾವು ಅನುಭವಿಸಿ, ನಾನು ಇವನು ಈ ಇಪ್ಪತ್ತೆರಡು ವರ್ಷದ ಅನುಭವಿಸಿ ನಾವು ಎಂಟು ಹೊತ್ಕೊಂಡು ಊರು ಹೊರಗೆ ಅಲ್ಲಲ್ಲೆಲ್ಲ ಪ್ರೂವ್ ಮಾಡ್ತಾರೆ, ಅಲ್ಲೆಲ್ಲ ಪರೀಕ್ಷೆ ಮಾಡ್ತಾರೆ ದೇವ್ರುಗಳು. ನಮ್ಮೂರು ದೇವರ, ನಿಮ್ಮ ದೇವರ, ನಮ್ಮ ಹಿಂದೂಗಳಲ್ಲಿ ಭಾಳ ಒಗ್ಗಟ್ಟು. ಹಾಗೆ ಹಾಳು ಮಾಡೋರು ಎಲ್ಲರೂ. ನಮ್ಮ ದೇವರ, ನಿಮ್ಮ ದೇವರ, ಯಾವ ದೇವರು ಅಂತಾರೆ. ಕಲ್ಲು ಹೊಡಿತೀನಿ ಅಂತ ಕಲ್ಲು ಹೊಡ್ಬಿಟ್ರೆ ನಾವು ಅವನಿಗೆಲ್ಲ ನಮ್ಗೆ ಅಡ್ಡಾಕೊಂಡು ಕಲ್ಲು ಕಲ್ಲು ಎಸ್ಬಿಟ್ಟೆ ಅವನೊಬ್ಬ ಹೊತ್ಕೊಂಡು ನೀನು ದೇವರ.
ಹ್ಞೂ
ನೋಡಿ ಆಂಧ್ರಕ್ಕೆ ಹೋಯ್ದೀವಿ, ಆಂಧ್ರಕ್ಕೆ ಹೋಯ್ದೀವಿ ಅಂತ ಹೇಳ್ತಾನೆ. ಹಾಂ, ಅವನು ಇದು ಇದಕ್ಕೆ ಹೋಯ್ದೀವಿ ಮಾಲ್ರೋಡಿಗೆ, ಅಲ್ಲಿ ಕರೆಂಟ್ ಕೊಡ್ಬೇಕು ಅಂತ ನನಗೆ ಕುತ್ಕೊಂಡ್ರೆ ಯಾವನ ಬರ್ತಾನೆ, ಇವ್ರಿಗೆ ಗೊತ್ತಿಲ್ಲ, ಇವ್ರು ಹೇಳ್ಬಿಡ್ತಾನೆ ಇವನು. ಹೇಳ್ದ ಆಫೀಸರ್ ನಾವು ಎಂಥ ಆಫೀಸರ್ ನಾವು ಅವ್ನು ಆರಾಮಾಗಿ ಏನು ಕೇಳಂಗಿಲ್ಲ ಹೇಳಿದ್ದ. ದೇವ್ರು ಅವ್ರು ಹುಡ್ಕೊಂಡು ಹೋಗಿ ಶಾಲೆಗೆ ಹೋಗಿ ಹುಷಾರು ಮಾಡ್ಬೇಕು ಅವ್ರನ್ನ, ಯಾರನ್ನ ಅಲ್ವಾ? ಈಗ ನನ್ನೇ ಉದಾಹರಣೆ, ಅವ್ನು ತಿಂಗಳು ಇಪ್ಪತ್ತು ದಿವಸ ಬಾಣ್ತಿ ನಂಬಕ್ಕೆ ಆಗಲ್ಲ, ನಾನು ನಂಬಲಿಲ್ಲ. ನಡ್ಕೊಂಬರಕ್ಕಾಗಲ್ಲ, ಪುನಃ ಬಿದ್ದು ಎತ್ಕೊಂಬಂದ್ರು. ಎತ್ಕೊಂಬರಪ್ಪ ಅಂದರೆ ಬಂದ ಒಂದು ಒಂದು ಪೆದ್ದ ಇವ್ ನನಗೆ, ನಾನು ಎತ್ಕೊಂಬರ್ಬೇಕಪ್ಪ ನೀವು ನನ್ನ ಕಾಲಾಗಾಲ ಅದಕ್ಕೆ ಎತ್ಕೆ ಇನ್ನೊಂದಿಬ್ಬರು ನಾನು ಕಳಿಸಿ ಕರ್ಕೊಂಬಂದ್ರೆ ಆ ತಾಯಿ ಒಬ್ಬ ನಡ್ಕಡೆ ಒಂದು ಅಪ್ಪ ಅಂದೋದ್ಲು. ಈ ಕರ್ಕೊಂಬಂದ್ರೆ ನಾ ಅನ್ಬೋದು, ಇವ್ರು ಮನೆಗಿದ್ದು ಶಾಲೆಗೆ ಹೋಗ್ತಾರೆ ಮಕ್ಕಳು, ಅವ್ನಿಗೆ ಹುಷಾರಿಲ್ಲ, ಅಲ್ಲಿ ಅದು ಮಗಳು ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳಾಗಿಲ್ಲ, ಮಗ ಮನೆ ಮಗೇನೆ ಮದುವೆ ಆಗಿಲ್ಲ ಅಂದರೆ ದೇವ್ರೇನು ಮಾಡುತ್ತೆ? ನಂಬಿದವ್ರ ಪಾಲಿಗೆ ಅಕ್ಷಯ ಪಾತ್ರೆ ಯಾವತ್ತೂ ದೇವರು ನಮ್ದವ್ರ ಪಾಲಿಗೆ ಅಂದ್ರೆ ಅವನು ನಮಗಿಂತ ಭಕ್ತ. ಯಾರು ದೇವ್ರು? ನಾವೇ ಭಕ್ತರಲ್ಲ, ದೇವ್ರು ನಮಗೇ ಭಕ್ತರು. ಅದು ನಾನೇ ಸಾಕ್ಷಿ, ನಾವೇನು ಕಂಡವಲ್ಲ. ಈ ಬಾವಿಯಲ್ಲಿ ಸಿ ದೇವ್ರು ಸಿಗುತ್ತೆ ಗುಂಡೊಳಗೆ. ಈ ಥರ ಮಕ್ಕಳು, ಆ ಥರ ಮಕ್ಕಳು, ಇದ್ರ ಥರ ಮಕ್ಕಳು ಇರ್ತವೆ ಅಂತ ಯಾರು ನಾನು ಕಂಡಿದ್ನ? ಸೊಳ್ಳೆ ಕಡಿತಿರಲ್ಲ, ಬಾಣ್ತಿರಗಳು ಕಡಿತಿದ್ದವ, ಸೊಳ್ಳೆ ಕಡಿತಾವ ಗುಡ್ಡೊಳಗಿದ್ದಾಗ ಕಡಿಬೇಡಕ್ಕೆ ನಮಗೆ ಒಬ್ಬರು ಸೊಳ್ಳೆ ಕಡಿಯೋಕ್ಕಲ್ಲ. ಒಂದು ರೂಪಾಯಿ ನಾವು ಮೋಸ ಮಾಡಲ್ಲ, ಯಾರಿಗೂ ದಂಧೆ ಮಾಡಲ್ಲ. ನೀವು ಕೊಡೋದು ಸಾಕು, ಜೀವನ ಮಾಡ್ತೀವಿ ನಾವು ಅಲ್ಲ. ನಮ್ಮದು ಅಕ್ಷಯ ಪಾತ್ರೆ ಅದು ತಟ್ಟೆ, ಮಂಗಳವಾರ ತಟ್ಟೆ. ನಾವು ಊಟಕ್ಕೆ ಅಂತ ಬೇಡ್ತೀರಪ್ಪ ನಿಮ್ಮ ಹತ್ರ, ನೀವು ಒಂದೊಂದು ಕಡೆ ಬೇಡ್ತೀವಿ, ನಾವು ನಿಮ್ಮ ಒಂದೊಂದು ಕಡೆ ಬೇಡ್ತೀವಿ. ನೋಡಿ ವಾದ ಮಾಡೋಗ್ತಾರೆ ಏನೋ ಅಂದರೆ ಈ ಪುಸ್ತಕ ಅಂತ ಹೇಳ್ಬಿಟ್ರೆ ಭಾನುವಾರ ಇಲ್ಲ ಅಪ್ಪಿ ತಪ್ಪಿ ಭಾನುವಾರ ಬರ ಬರ ಕೇಳ್ದ ಅವನು. ನಾವು ಭಾನುವಾರ ಏನಾರು ಪ್ರೋಗ್ರಾಮ್ ಇದ್ದು ಹೋದ್ರೆ, ಎಲ್ಲಿಗಾರ ಹೋದ್ರೆ ನೀವು ಬರ ಕೇಳಿದ್ರಲ್ರಿ ಅಂತ ನಾವು ಬೇಕಿತ್ತಾಗಲ್ಲ ನಮಗೆ, ನೀವು ಬರ ಕೇಳಿದ್ರಲ್ರಿ ಅಂತ ಭಾನುವಾರ ಏನೋ ಆದರೆ ನೀವು ಭಾನುವಾರದಾಗ ಬರ ಕೇಳಿರಿ ಅಂತ ನಾವೆಲ್ಲ ಹೋಗ್ತಿದ್ವು ಅಂತಾರೆ. ಎಲ್ಲ ಇದೇ ಮಾಡೋದು ಕತೆ. ಯಾರು ಮೊನ್ನೆ ಯಾರೋ ಬರ್ತಾರೆ, ಸಿರ್ಸಿದ್ರ ಮಗಳು ಹುಷಾರಿಲ್ವಂತೆ, ಏನಂತಾರೆ ಆಗುತ್ತೆ ಮಗ್ಗೆ ಈ ಅಂತ ಹೋಗಿ ಅಂತರ ಕಟ್ಟಿ ಶಿಷ್ಯಕ್ಕೆ ಹೋಗೋಕ್ಕಾಗಲ್ಲ ಅಂತಾರೆ. ಹೆಂಗಾದ್ರೆ ನಾವು ಅವ್ರ ಮಕ್ಕಳು ನೋಡೋಕೆ ಅವ್ರು ಹೋಗೋಕ್ಕಾಗಲ್ಲ ಅಂತ ನಾವು ಕಟ್ಟಕ್ಕೆ ಬರೋಕೆ ಅಂತರ. ಯಾವುದೇ ಕಾರಣಕ್ಕೂ ಯಾರು ಬಂದು ಟೈಮ್ ಕೇಳಕ್ಕೆ ಬರ್ಬೇಡಪ್ಪ, ಇಷ್ಟ ಇದ್ರೆ ಬನ್ನಿ. ಈಗ ಒಬ್ಬ ವಾದ ಮಾಡ್ಕೊಂಡು ಹೋದ್ರು ಚಿಕ್ಕಮಗಳೂರಿಂದ ಬಂದು, ಮಕ್ಕಳು ಅಲ್ಲಿದ್ದಾಳಂತ ಏಳನೇ ಕ್ಲಾಸ್ ಅಂತ ಚಿಕ್ಕಮಗಳೂರಾಗ. ಈಗ ಅಲ್ಲಿ ನಾವು ಅಲ್ಲಿ ಅವು ಭಾನುವಾರದಲ್ಲಿ ಕಾಯ್ಬೇಕಂತೆ ದೇವರು ಅವ್ರನ್ನ. ನೋಡಿ ಎಂಥ ವಿಪರ್ಯಾಸ. ಅಂತರ ಹಾಕಲ್ಲ, ಕುಂಕುಮ ಇಡಂಗಿಲ್ಲ, ಒಂದು ಶಾಲೆ ಬೇರೆ ಬೈತಾರಂತೆ ಅಲ್ವಾ? ಯಾವ ಶಾಲೆಗೆ ಅರ್ಶಿನ ಕುಂಕುಮ ಇಕ್ಕಲ್ಲ, ಕುಂಕುಮ ಇಕ್ಕಲ್ಲ, ಯಾವ ಶಾಲೆಗೆ ನಿಮಗೆ ಅಂತರಗಳು ಹಾಕಲ್ಲ, ಅಲ್ಲಿ ಹೋಗ್ಲೇ ಬೇಡ. ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಸಂಸ್ಕಾರಗಳಲ್ಲಿ ಹೋಗಿ ಯಾರು ಬೇಡ ಅಂದರು. ನಿಮಗೆ ಗೌರವ ಕೊಡೋ ಶಾಲೆಗೆ ಮಕ್ಕಳನ್ನ ಸೇರಿಸಿ ಪರವಾಗಿಲ್ಲ ಅಲ್ವಾ? ಮಕ್ಕಳಿಗೆ ಗೌರವ ಕೊಡಲ್ಲ, ನೀವು ಹೇಳ್ದಂಗೆ ಕೇಳಬೇಕು ಅಂದ್ರೆ ಅಲ್ಲಿ ಆಗಲ್ಲ. ಈಗ ಊಟದಲ್ಲಿ ಏನೋ ತಿಂತು ತಿನ್ಸ್ಬೇಕು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ಅವ್ರಿಗೆ ವಿದ್ಯೆ ಕಲಿಸೋ ಅಧಿಕಾರ ಮಾತ್ರ ಇರ್ತದೆ. ನಮ್ಮ ಮಕ್ಕಳು ಹೇಗೆ ಬೆಳೆಸೋದು ಅಂತ ಅವ್ರಿಗೆ ವಿದ್ಯೆ ಬುದ್ಧಿ ಎರಡೇ ಕಲಿಸ್ಬೇಕು. ಅವ್ರು ಬಿಟ್ಟು ನೀವು ಹಿಂಗಾಕಿ ಹಂಗಾಕಿ ಅನ್ಬಾರ್ದು. ಸಂಸ್ಕೃತಿ ಕಲಿಸ್ಲಿ, ಸಂಸ್ಕಾರ ಕಲಿಸ್ಲಿ. ಕುಂಕುಮ ಇಟ್ಟರೆ ತಪ್ಪೇನಿಲ್ಲಲ್ಲ, ಅಂತರ ಕಂಡ್ರೆ ತಪ್ಪೇನಿಲ್ವಲ್ಲ. ನಮ್ಮ ಸಂಸ್ಕೃತಿ ಬಂದ್ಬಿಟ್ಟಿದೆ, ಅದನ್ನೇ ನಂಬಿದೀವಲ್ಲ ಅಲ್ವಾ? ತಾಯಿ ತಂದೆ ದೇವರು, ಅಪ್ಪ ಅಮ್ಮ ತಾಯಿ ತಂದೆ ದೇವರು, ಕಲ್ಲು ಮಣ್ಣು ದೇವರು ಅಂತ ನಮ್ಮ ಸಂಸ್ಕೃತಿ ಬಂದೋಗಿದ್ದಾರೆ. ಬಂದಿದೆ ಬಂದಿಲ್ವ? ಅದು ಅಳಸಕ್ಕೆ ಯಾರ ಕಡೆಯಿಂದ ಆಗಲ್ಲ. ಸುಮ್ಮನೆ ಯಾವನೋ ಒಬ್ಬ ಬಂದು ಯಾರೋ ಒಬ್ಬ ಮಾಸ್ಟರ್ ಬಿಲ್ಡಪ್ ಕೊಡೋಕ್ಕೋಸ್ಕರ ಅಂತ ಹಾಕ್ಬಿಡಿ, ಕುಂಕುಮ ಹಾಕ್ಬಿಡಿ ಅಂದರೆ ಯಾರು ಕೇಳೋರು? ಈಗ ವೈದ್ಯರಿದ್ದಾರೆ, ಅವ್ರು ವೈದ್ಯ ನಾರಾಯಣ ಹರಿ ಅಂತ ದೇವರಿದ್ದಂಗೆ ಅವ್ರು ಹೇಳ್ತಾರೆ ಅಂತ ಕುಂಕುಮ ಅವ್ರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ. ಏನಾರ ಮಾಡುವಾಗ ತೊಂದರೆ ಆಗುತ್ತೆ ಅಂತ, ಅದು ತಪ್ಪಿಲ್ಲಲ್ಲ. ಮತ್ತೆ ಹಾಕೊಳ್ಳಿ ಅಂತಾರಲ್ಲ ಇವ್ರು, ಹಾಕ್ಲೇ ಬೇಡಿ ಅಂತ ತಪ್ಪಲ್ವಾ? ಈ ಜನಗಳು ಏನು ಮಾಡ್ತಾರೆ, ಅರ್ಧ ಬರ್ಧ ಅವ್ರಿಗೆ ಬುದ್ಧಿ ಅರಿಟಾಗ್ಬಿಟ್ಟು ಬಂದು ಬಂದ್ಬಿಡ್ತಾರೆ ನೋಡಿ. ಅದ ನೀವು ನಂಬಿದವ್ರಿಗೆ ಪಾಲಿಗೆ ನಂಬ್ಕೊಳ್ಳಿ, ನಿಧಾನ ಮನೆಗೆ ಹೋಗಿ ಮನೆ ಬಾಕಲು ಫೋಟೋ ಇಟ್ಕೊಳ್ಳಿ. ನೀವು ಅಷ್ಟೇ ದೂರದಿಂದ ಬಂದೀವಲ್ಲ, ನಿಮ್ಮ ಚಟ ಹಠವಾದರೆ ನಿಮ್ಮ ನಿಮ್ಮ ಜೀವನಕ್ಕೆ ನಿಮಗೆ ಧಕ್ಕೆ ಬರ್ತದೆ. ಈಗ ನಾಳೆ ನಿಮ್ಗೆ ಏನಾದರೆ ನಿನ್ನ ನಿನ್ನಂತೇನಂತ ನಾನು ಸೇವೆ ಮಾಡಿ ನನಗೆ ಹಾಕ್ತಾರೆ ಜನ, ಕಳ್ಳ ಅಂತಾರೆ, ಸೊ ಏನೋ ಅಂತ ದುಡ್ಡು ಮಾಡ್ತೇನೆ ಅಂತ ನಿನ್ನ ನಿನಗೆ ಬಿಡ್ತಾರ? ಜನಸೇವೆ ನಿತ್ಯನೇ ಎಷ್ಟು ಬಂದಿದೆಲ್ಲ ಅವ್ರಿಗೆ ಕೊಟ್ಟು ಕೊಟ್ಟು ಇಡೀ ಮನೆಯವರೇ ನಿಂತಿದ್ದೀವಿ ನಾವು. ಯಾಕೆಂದರೆ ಈ ಅವ್ರಿಗೋಸ್ಕರ ಭಕ್ತರಿಗೋಸ್ಕರ ಅನ್ನೋದಕ್ಕಿಂತ ನಮ್ಮ ಹೊಟ್ಟೆಪಾಡು ಮತ್ತು ಇದು ಆ ತಾಯಿಯರು ಯಾರು ಸಿಗ್ತಾರೆ ಈ ನೀರೊಳಗೆ? ಇವ್ರು ಸೇವೆ ಮಾಡಿದ್ರೆ ನಮ್ಮ ಪುಣ್ಯ. ಇಲ್ಲೇ ಮನೆ, ನಾವೇನು ಆಡಂಬರವಿಲ್ಲಪ್ಪ, ಅದ್ದೂರಿ ಆಗಿಲ್ಲ, ಜೀವನ ಮಾಡ್ತೀವಿ. ನಿಮ್ಮಂತಾರ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಂತಿರಲ್ಲ ಕೈಯಿಂದ. ನಾಳೆ ಸಹ ನಿನಗೆ ಹೆಚ್ಚಿಗೆ ಮೇಲೆ ಈ ಈ ತಂಗಿ ಜೀವನ ಬೇಡ, ನರಕ ಹೇಳ್ತತಿ ನೋಡಿ. ನಾನು ಯಾವನೋ ಒಬ್ಬ ಮನೆ ಬಂದಿದ್ದ, ಎಲ್ಲೋ ದಾವಣಗೆರೆ ಕಡೆಯಿಂದ ಬಂದಿದ್ದ, ಯಾರೋ ಒಂದು ಅಮ್ಮ ಕೆಲ್ಸಕ್ಕೆ ಹೋಗ್ತಾಳಂತ ಚಿಕ್ಕ ಹುಡುಗಿ, ಗಂಡಗಿನ ಲೊಕ್ ಹೊಡೆದಿದೆ ಅಂತ ಕಾರ್ಪೆಂಟರ್ ಕೆಲಸ ಮಾಡುವಾಗ ಏಟಾಗಿ ಸ್ವಲ್ಪ ಲೊಕ್ ಹೊಡೆದಂಗೆ ಆಯ್ತು, ಮನೆ ಬಿಟ್ಟು ಮನೆ ಬಿಟ್ಟಾನಂತೆ ಅವನು. ಅವನ ಮಕ್ಕಳಲ್ಲಿ ಇನ್ನೂ ರೀಸೆಂಟಾಗಿ ಮದುವೆ ಆಳ ಹುಡುಗಿ, ಅವಳು ಜೀವನ ಮಾಡಕ್ಕೆ ಬಿಡ್ತಾ ಇಲ್ವಂತೆ ಜನ, ಅಲ್ಲಿ ಊರಾಗೂ ಬಿಡ್ತಾ ಇಲ್ವಂತೆ, ಆಯಾ ಕೆಲಸ ಮಾಡಕ್ಕೆ ಹೋಗ್ತಾಳಂತೆ. ಅಳ್ತಿದ್ಲು ಮನೆಯವಳೆಲ್ಲ ನೇಣೆ ಕಂಪ್ನಿ ಟವಲಿಂಗ್ ಹಾಕೊಂಬಂದು ಕರೆದು ನಾನೇ ಬಿಚ್ಚಿ ತಂಗಿ ಏನು ಅಂತ ಕೇಳಿದ್ರೆ ಲಾಸ್ಟಿಗೆ ಹೇಳೇ ಇಲ್ಲ. ಅವಾಗ ಅಪ್ಪ ಅನ್ಸ್ಕೊಂಡು ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಅವಾಗ ಹೇಳಿದ್ಲು ಸ್ಟೋರಿನ. ಅಕ್ಕಪಕ್ಕದಾರೆಲ್ಲ ಆಚೆ ಬರಂಗೇ ಅಲ್ವಂತೆ ಗಂಡು ಮಕ್ಕಳು. ರಾತ್ರಿ ನಿನ್ನ ರಾತ್ರಿ ಹೊತ್ತು ಹೋದ್ರೆ ಹೆಣ್ಮಕ್ಳು ಅಕ್ಕಪಕ್ಕ ಹೆಂಗಸರು ಎಲ್ಲ ಹೋಗ್ತಾಳೆ ಅಂತ ನೋಡಿ ಹೆಂಗೆ ಜನಗಳಿಗೆ ಅನುಮಾನ ಹುಟ್ಟುತ್ತೆ ಅಂತ. ಅವ್ರಿಗೆ ಕಲ್ಸ್ಕೋರು ಅನುಮಾನ, ಅವ್ರು ದುಡಿಯೋಕೋರು ಅನುಮಾನ, ಅವ್ರ ಅಣ್ಣಂದೇವರು ಅನುಮಾನ. ಅದಕ್ಕೆಪ್ಪ ನಿಮ್ಮ ಹೆಂಡತಿ ಮಕ್ಕಳು ಸಾಕಲ್ರ ದಯವಿಟ್ಟು ಲೇ ಅಪ್ಪ, ಎಷ್ಟು ಹೇಳಿದ್ರು ನಿಮಗೆಲ್ಲ ಏನು ದಟ್ರಲ್ಲ ನೀವೆಲ್ಲ. ಜೀವನ ನಶ್ವರ ಕಂಡಲ್ಲ, ಯಾವ ಯಾವ ಸಂಕಟ ಹೇಳೋಕ್ಕಾಗಲ್ಲ. ಏನಣ್ಣ ಎಷ್ಟು ಕೋಟಿ ಇದೆ ಏನು ಪ್ರಯೋಜನಪ್ಪ? ಈಗ ನಾಲ್ಕೈದು ಉಂಗುರ ಹಾಕೊಂಡಿದ್ರೆ ಏನು ಪ್ರಯೋಜನ ಬಂತವ್ರು? ಉಂಗುರ ಹಾಕೊಂಡಿದ್ರು ದೇವ್ರಿಗೆ ಅಡ್ಡೆ ಬೀಳಿಲ್ಲ, ತೀರ್ಥ ಹಾಕೊಳಲ್ಲ, ಫೋಟೋ ಹಾಕೊಳಲ್ಲ, ಏನು ಬಂತು ಪ್ರಯೋಜನ? ಮೈಯೊಳಗೆ ರಕ್ತ, ಮೈಯೊಳಗೆ ಕಾಯಿಲೆ, ಮೈ ಮೇಲೆ ಅಂತರ ಹಾಕೊಂಡ್ರೆ, ಮೈ ಮೇಲೆ ಉಂಗುರ ಹಾಕೊಂಡ್ರೆ ಏನು ಬಂತು? ಒಳಗಿರೋ ಕಾಯಿಲೆ ಗುಣ ಮಾಡ್ಕೊಳಕ್ಕಾಗಿಲ್ಲ, ಮೈ ಮೇಲೆ ಒಡವೆ ಹಾಕೊಂಡು ದೊಡ್ಡ ಕಾರ ಬಂದು ಶ್ರೀಮಂತನ, ಒಂದು ದೊಡ್ಡ ಕಾರೊಳಗೆ ಬಂದ್ಬಿಟ್ಟು ಭಕ್ತ ಮಲ್ಗ್ಬಿಟ್ಟು ಶ್ರೀಮಂತನ. ಓಡ್ಸಂಬರ ತಾಕತ್ತಿರ್ಬೇಕು, ಓಡ್ಸಂಬರ ಆರೋಗ್ಯ ಇರ್ಬೇಕು, ಅವನೇ ಶ್ರೀಮಂತ. ನಾನು ಹೇಳ್ತಾ ಲೈವಲ್ಲಿ ಇವಾಗ ಹೇಳ್ತೀನಿ, ಸರಿ ಕೇಳಿಸ್ಕೊ. ತಾಯಿ ತಂದೆ ಇದ್ದಾಗ ಅವ್ರಿಗೆ ಅನ್ನ ಹಾಕೋನು ಪುಣ್ಯವಂತ.
ನಾವು ಯಾರ ಬಗ್ಗೆನೂ ಮಾತಾಡಬಾರ್ದು, ಯಾರ ವಿಷಯಕ್ಕೆ ಹೋಗ್ಬಾರ್ದು, ನಾವು ವೈವಿಕಗಳಾಗಲ್ಲ. ಸಾಲ ಮಾಡಬಾರ್ದು, ಆಸ್ಪತ್ರೆ ಕಾಲು ಚಾಚಬೇಕು, ಸಾಲದವ್ರು ದಾನ ಮಾಡಬೇಕು, ರೋಗನೇ ಇರಲ್ಲ. ಇದೇ ನಮ್ಮ ಜೀವನದ ಗುಟ್ಟು. ಇರೋ ಮೂರು ವರ್ಷಕ್ಕೆ ನಾವು ಆಡಿದ್ದು ಮೆರೆದಿದ್ದಿರಲ್ಲ ಹೆಸರು, ನಾವು ಮಾಡಿದ್ದಿರುತ್ತೆ. ನಾವು ನಾಲ್ಕು ಸಲ ದಾನ ಮಾಡಿದ್ದು, ನಾವು ಯಾರ ಬಗ್ಗೆ ಹೆಂಗಿದ್ವಿ ಅದು ಇಂಪಾರ್ಟೆಂಟು. ನೋಡ್ತಾರೆ ಹಂಗೆ ನಾನು ಇಷ್ಟೊಂದು ತಾಳ್ಮೆಗಿದ್ದರೂ ಒಂದ್ಸಲ ಬೈದಾಡ್ತೀನಿ ನಾನು. ಯಾಕೆಲ್ಲ ಜನ ಬರ್ತಾರೆ, ಲೇಟ್ ಆಗುತ್ತಾ ಅಂತಾರೆ, ಎಷ್ಟು ದಿನ ಮದುವೆ ಆಗುತ್ತೆ ಅಂತಾರೆ ನಮ್ಮ ಅಣ್ಣ ಅಂತಾರೆ, ನಮ್ಮ ಮಗಳು ಬರಲ್ಲ ಅಂತಾರೆ. ಈಗ ಹೇಳಿ ಬೈಸ್ಕೊಂಡು ಬೆಳ ಬೆಳಗ್ಗೆ ಒಂದು ಒಳ್ಳೆ ಮೂಡಾಗಿದ್ದೆ, ಬೈಸ್ಕೊಂಡು ಹೋದ್ರೆ ಹೇಳ್ಬಿಟ್ಟಿದ್ದೆ ನೆಕ್ಸ್ಟ್ ಬರೋರು ಅವ್ರಿಗೆ. ಅವ್ರಿಗೆ ಕರ್ಕೊಂಡು ಚಿಕ್ಕಮಗಳೂರು ಇಲ್ಲೇ ಮೂವತ್ತೆರಡು ಕಿಲೋಮೀಟ್ರ್ ಹೋಗಿ ಕರ್ಕೊಂಬರ್ಬೋದು ಅಥವಾ ಏನು ದೊಡ್ಡ ವಿಷಯ ಎಲ್ಲ ಕಾರಾಗ ಕರ್ಕೊಂಬರೋದು. ಯಾವಾಗ ಇರ್ತೀರಿ ನೀವು ಅಂತ ನನ್ನೇ ಕೇಳ್ತಾರೆ ಅವ್ರು. ನಾವು ಅವ್ರನ್ನ ಕಾಯಕ್ಕಾಗತ್ತಾ ಬರೋ ನೀವು ಬರ್ತಿದ್ದೀರ ಪೇಷಂಟ್ ಅಂತ. ನೋಡಿ ಹಿಂಗೆ ದೇವರು ನಾನು ಬುಕ್ ಮಾಡ್ಕೊಂಡದ್ದು ಇವರೆಲ್ಲ ಜನಗಳು. ಅವಾಗ ಏನೋ ಅಂತರ ಹಾಕೊಳ್ಳಿ ಅಂದ್ರೆ ನಮ್ದು ನೋಡಿ ಒಮ್ಮೆ ಹೇಳಿಲ್ಲ ಅಂತರ ಹಾಕೊಂಡಂಗಿಲ್ಲ ಅಂತ ಪೂರ ಬೈತಾರೆ ಅಂತಾರೆ. ಏನು ಮಾಡೋದು ಅವ್ರನ್ನ? ನಂಬಿದರಿ ಪಾಲೆ ಅಕ್ಷಯ ಪಾತ್ರಪ್ಪ. ಇಷ್ಟೆಲ್ಲ ಮಾತಾಡ್ತೀನಿ ನಾನು, ಇಷ್ಟು ತಾಳ್ಮೆ ಇರ್ತೀನಿ. ಗುರುಗಳು ಕೆಲವರು ಅಂತಾರೆ ಹಿಂಗೆ ತಾಳ್ಮೆಗೆ ಇರ್ತೀರಾ, ಇಷ್ಟೊಂದು ದಿನ ಮಾತಾಡಿಸ್ತೀರಾ. ಕೆಲವರು ಸಿಟ್ಟು ಮಾಡ್ತಾರೆ, ಸಿಟ್ಟು ಮಾಡಲಿಲ್ಲ ಅಂದ್ರೆ ಜನ ನಮ್ಮ ಮಾತೇ ಕೇಳಲ್ಲ. ನಾನು ಕಂಡಿಸಿಲ್ಲ, ನಮ್ಮ ನಮ್ಮ ನನ್ನ ಮಾತೇ ಕೇಳ್ತಿರಲ್ಲ ಜನ. ಮನೆ ಒಳಗೆ ಯಾರು ಬಿಗಿಯಾಗಿರ್ತಾರೆ, ಉದಾಹರಣೆ ನಮ್ಮಪ್ಪ ಭಾಳ ಕಂಡೀಷನ್, ಭಾಳ ಸಿಟ್ಟ ನಮ್ಮಪ್ಪ. ಒಂಬತ್ತು ಗಂಟೆ ಮೇಲೆ ಬಂದರೆ ಮೆಣಸಿನಕಾಯಿ ಓದಾಕೆ ನಮಗೆಲ್ಲ. ನಮ್ಮಮ್ಮ ಹೊಡೆದಾಳೆ, ಬರೀ ಹಾಕ್ಬಿಟ್ಟಾರೆ ನಮಗೆಲ್ಲ. ಅದಕ್ಕೆ ನಾವು ಯಾವುದೇ ಅಭ್ಯಾಸ ಮಾಡ್ದೇನೆ, ಯಾರ ಬಗ್ಗೆ ಮಾತಾಡ್ದೇನೆ, ನಾಲ್ಕು ಜನ ಸೇವೆ ಮಾಡೋದು ಬುದ್ಧಿ ಕಲ್ತಿರೋದು. ಯಾವಾಗ ಎಲ್ಲಿ ಮನೆ ಬಿಗಿ ಇರುತ್ತೆ ಅಲ್ಲಿ ಅವನು ಗುಣವಂತಾಗಿರ್ತಾನೆ. ಯಾವ ಮನೆಯಲ್ಲಿ ನೀವು ಹದಿನಾಲ್ಕು ಹದಿನೈದು ವರ್ಷಕ್ಕೆ ಫೋನ್ ಕೊಡಿಸ್ತೀರಿ, ಹದಿನಾಲ್ಕು ಹದಿನೈದು ಬೈಕ್ ಕೊಡಿಸ್ತೀರಿ, ಅವ್ರು ಏನಾಯ್ತು ಅರ್ಧ ಜನ ಹಾಳು ಮಾಡ್ಕೊಂತ ಕೈ ಕಾಲು ಮುರ್ಕೊಂತಾರೆ, ವೀಲಿಂಗ್ ಮಾಡ್ತಾರೆ, ಚೈನಿ ಕೈನಿ ತಿಂತಾರೆ ಅಂತ ಬಂದು ತಾಯಿಯನ್ನು ಹೇಳ್ಕೊಂತಾರೆ. ಮಕ್ಕಳನ್ನ ಪ್ರೀತಿ ಮಾಡೋದು ಹಂಗಲ್ಲ ಅಲ್ವಾ? ಪ್ರೀತಿ ಇರಬೇಕು ಹಂಗಂತ ಅಧಿಕಾರ ಏನೋ ಕೊಟ್ಟು ಮೇ ಮೇರೆ ಕೊಟ್ಟು ಇನ್ನು ಹದಿನಾಲ್ಕು ಹದಿನೈದು ಫೋನ್ ಕೊಡ್ತಾರೆ. ಹೆಣ್ಮಕ್ಳು ಮೊನ್ನೆ ಒಂದು ತಂಗಿ ಬಂದರೆ ಎರಡು ಮಕ್ಕಳು ಹದಿನೆಂಟು ಆಗಿರೋದು, ಎರಡು ಐದು ಅಂತ ಬಂದವರು. ಏನು ಹೇಳೋದು ನಿಮಗೆಲ್ಲ? ನಾವು ಹೇಳೋಕ್ಕಾಗ್ತದೆ ಬುದ್ಧಿ ನಿಮಗೆ? ಅವ್ರು ಏನು ಮೆಸೇಜ್ ಮಾಡ್ತಾರೆ, ಏನು ಫೋನ್ ಮಾಡ್ತಾರೆ, ನಿಮ್ಮ ಮಕ್ಕಳ ಬಗ್ಗೆ ನಿಮ್ಗೆ ಗಮನ ಇಲ್ಲ ಅಂದರೆ ವೇಸ್ಟ್ ಅಲ್ವಾ? ಗಂಡು ಮಕ್ಕಳು ಇದಕ್ಕೆ ಕರೆಕ್ಟ್ ಇದ್ದೀರಿ, ಹೆಣ್ಮಕ್ಳು ಸೇವೆ ಕರೆಕ್ಟ್ ಇದ್ದೀರಿ, ಇನ್ನೇನು ಜೀವನ? ಯಾರು ಬೇಸ ಹೊಡೆಯಲ್ಲ, ಯಾರು ಕಳೆಗಿಲ್ಲಲ್ಲ, ತಿನ್ನಕ್ಕೆ ಅನ್ನಿಲ್ಲ. ಮುಂದೊಂದು ದಿವಸ ಗಾಳಿ ಕುಡಿಬೇಕಾ ಪರಿಸ್ಥಿತಿ ಬಂದು ಬರ್ಬೋದು. ಹಾಂ, ನೀರು ಬತ್ತಿಲ್ಲ ಅಂತ ಯಾರು ಕೇಳಲ್ಲ, ಮಳೆ ಬತ್ತಿಲ್ಲ ಯಾರು ಕೇಳಲ್ಲ. ಮಳೆ ಬತ್ತಿದ್ಯಾ ಅಂತ ಒಗ್ಗಾರ ಕೇಳ್ತೀರಾ? ಅರ್ಧ ಭಾಗ ಮನೆ ಕಟ್ಟಿವಿ ಅಂತೀರಿ, ಏನು ಕೋಟಿ ಮನೆ ಕಟ್ಟೋ ಅವಶ್ಯಕತೆ ಇದೆಯಾ ಅಲ್ವಾ? ಕೈಲಿದ್ದಷ್ಟು ಕಟ್ಟಿ, ನಾವು ಕಟ್ಟಿಲ್ವಾ? ನೀವು ನೀವು ಕೊಟ್ಟಷ್ಟು ದುಡ್ಡು ಎಣಿಸಿ ಎಣಿಸಿ ಸಾಕು, ಚೆನ್ನಾಗಿಲ್ವಾ? ತಣ್ಣಗಿದೆಯಲ್ಲ. ನಾವು ಕಟ್ಕೊಂಡಿಲ್ಲ ಒಂದು ಎಂಟು ರೂಮ್ ಇರೋ ಮನೆ, ನಾವು ಇದೆಯಲ್ಲ ಒಂದು ಹದಿನೆಂಟು ಜನ. ಸಣ್ಣ ಮನೆ ಕಟ್ಕೊಳ್ರೆ, ಮನೆ ಒಳಗೆ ಸುಖವಾಗಿರೋ ಯೋಚನೆ ಮಾಡ್ರಯ್ಯ ಅಲ್ವಾ? ಮನೆ ಒಳಗೆ ಸುಖವಾಗಿರೋ ಯೋಚನೆ ಮಾಡಬೇಕು. ದೊಡ್ಡ ಮನೆ ಕಟ್ಟಿ ಕಟ್ಟಿ ತಾನೇ ಮಕ್ಕಳನ್ನ ಹಾಸ್ಟೆಲ್ ಹಾಕೋದು, ನೀವೆಲ್ಲ ಅಂದ ಎಲ್ಲ ದುಡ್ಡು ದುಡಿಯೋಕೆ ಹೋಗೋದು, ಅಪ್ಪ ಅಮ್ಮ ಎಲ್ಲ ಬೀದಿ ಬೀಳೋದು, ಇದೆಲ್ಲ ಬೇಕಾ? ಸಣ್ಣ ಗುಡ್ಲಲ್ಲಿ ನಿಮ್ಮ ತಾಯಿ ತಂದೆನ, ನಿಮ್ಮ ಅಪ್ಪ ಅಮ್ಮಗಳನ್ನ, ನಿಮ್ಮ ಮಕ್ಕಳನ್ನ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ, ಇಲ್ಲ ಪ್ರೈವೇಟ್ ಸ್ಕೂಲಿಗೆ ಸೇರಿಸಿ, ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಸೇರಿಸ್ಬೇಡಿ ಅಂತ ಹೇಳೋದಕ್ಕೆ ನನಗಿಲ್ಲ. ಸೇರಿಸಿ, ನಿಮ್ಮ ಜೊತೆ ಒಳ್ಳೆ ಸಂಸ್ಕಾರ ಕಲಿಸಿ, ಆಗುತ್ತಾ? ಇದೇ ಮಾಡಿ, ಇದಕ್ಕಿಂತ ದೊಡ್ಡ ಐಶ್ವರ್ಯ ಇನ್ನಿಲ್ಲ. ನಾನು ಸಹ ಬೈದಾಗ ನೋಡಿ ಬೈತಾರೆ ಅಂತಾರೆ ಸಾಮಾನ್ಯ ಕೇಳಿದ್ರು, ನಾ ಇಲ್ಲಿ ನಿಂತಿದ್ರು ಕೇ ವಾದ ಮಾಡ್ತಾರೆ ಅವರು. ಎಂಥ ವಾದ ನೋಡಿ, ನಾವು ಕಾಯ್ಬೇಕಾಗ್ತವ್ರು ಭಾನುವಾರ ತನಕ. ಒಂದು ವೇಳೆ ಭಾನುವಾರ ಕಾಯೋದು ಆದರೆ ಅವ್ರು ಹೇಳ್ತಾರೆ, ನೀವು ಹೇಳಿದ್ರಿ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು ಅಂತ. ಈಗ ನಿನ್ನೆ ನೋಡಿ ಲೈವಲ್ಲಿ ಇದೆ, ಯಾವುದೋ ಮಾತಾಯಿ ನಂಗೆ ಗೊತ್ತೇ ಇಲ್ಲ. ಬಂದು ಅಪ್ಪ ಅಂದ್ಬಿಟ್ಟು ಡೈರೆಕ್ಟ್ ನಮ್ಮನ್ನ ನಡ್ಕೊಂಡೆ ಕೈ, ನಾನಲ್ಲಪ್ಪ ಈ ಜಾಗದ ಮಹಿಮೆ, ಆ ತಾಯಿ ಮಹಿಮೆ, ಇದೇ ಕೈ, ನಾನು ಕೆಲಸಗಾರ, ಸ್ವಲ್ಪ ದಿವಸ ಸೇವೆ ಮಾಡಕ್ಕೆ ಇದ್ದೀನಿ. ಯಾರೊಬ್ಬ ಬಂದು ನಾನು ಕೇಳ್ದೆ ಅಲ್ಲಿ ಮೊನ್ನೆ ಒಂದು ದಿವಸ ಬಂದು, ಯಾರು ನೀವು ಅಂತ ಕೇಳಿ, ಸೆಕ್ಯೂರಿಟಿ ನಾನು ಸೆಕ್ಯೂರಿಟಿ ಅಲ್ವಾ, ಕರೆಕ್ಟಾಗಿ ಹೇಳ್ದ ಅವನು. ಸೆಕ್ಯೂರಿಟಿ ಏನು ಅಂತ ಕೇಳ್ದ, ಸೆಕ್ಯೂರಿಟಿ ಅಪ್ಪ ಅಂದೆ. ಯಾಕೆಂದ್ರೆ ಸೆಕ್ಯೂರಿಟಿ ಅಲ್ವಾ ನಾವು, ಯಾರಿಗೆ ಎಂಥ ಪುಣ್ಯ ಅವ್ರು ಸೆಕ್ಯೂರಿಟಿ ಆಗೋದು. ಸೆಕ್ಯೂರಿಟಿ ಆಗೋ ಪುಣ್ಯ ಬೇಕು ಅಂತ ಅದೃಷ್ಟ ಸಿಕ್ಕಿದ್ರೆ ಜೀವನ ಇನ್ನೂ ಪ್ರತಿ ಜನದಲ್ಲೂ ಅವ್ರು ಸೇವೆ ಮಾಡೋ ಅದೃಷ್ಟ ಸಿಕ್ಕಲಿ, ಸೆಕ್ಯೂರಿಟಿ ಮಾಡೋ ಅದೃಷ್ಟ ಸಿಕ್ಕಲಿ, ಅದಕ್ಕಿಂತ ಏನಿಲ್ಲ. ಮೊನ್ನೆ ಒಂದು ನನ್ನ ಕೇಳ್ತಾನೆ, ಎಸ್ಕ್ಯೂಸ್ ಏನಪ್ಪ ಅಂದ್ರೆ ಸೆಕ್ಯೂರಿಟಿ ನಾನು ಹ್ಞೂ ಸಂಬಳ ಕೊಡ್ತಾರ ಅಂತ ಹ್ಞೂ ಅಂದೆ. ನೂರು ರೂಪಾಯಿ ದುಡ್ಡು ಬೀಡಿ ಬೆಂಕಿ ಬಣ್ಣ ಕೊಡ್ತಾರಪ್ಪ ತುಂಬಿಕೊಂಡು ಅಂದೆ. ನಗ್ತಾ ನಾವು ನೂರು ರೂಪಾಯಿ ಮಾಡ್ತಿಲ್ಲ ಅಂತ ನಾನು, ನನಗೆ ಗೊತ್ತಿಲ್ಲ ಯಾರು ಅಂತ. ಹಾಂ, ಒಂದು ರೂಪಾಯಿ ಮಾಡೋದು ಪುಣ್ಯ, ಪುಸ್ತಕ ಮಾಡೋದು ಪುಣ್ಯ, ತಾಯಿ ಸೇವೆ ಮಾಡೋದು ಯಾರು ಸಿಗುತ್ತೆ ಇಂಥ ಪುಣ್ಯ? ಅಂತಮ್ಮಗಳೊಟ್ಟಿಗೆ ಅಪ್ಪ ಅಮ್ಮಗಳೊಟ್ಟಿಗೆ ಎಲ್ಲ ಒಗ್ಗಟ್ಟಾಗಿರೋದು ಪುಣ್ಯ ಎಲ್ಲಿ ಯಾರು ಸಿಕ್ಕಿದೆ ಅದೃಷ್ಟ? ಈ ತಾಯಿ ಮಡ್ಲ ಸಿಗೋದು ಯಾರು ಸಿಕ್ಕಿದೆ? ತಣ್ಣಗೈತೆ ಹಂಚಿ ಮನೆ. ಹಾಂ, ಐಡಿಯಾ ಮಾಡಿ ಇದು ಗಾಳಿ ಬರಲಿ ಅಂತ ಮಾಡಿದ್ದೀನಿ. ಯಾವ ಪುಣ್ಯಾತ್ಮ ಬರ್ತಾನೆ ಅಣ್ಣಂಗೆ, ಮಕ್ಕಳೇನೋ ಕೈ ಮುಗಿದು ಕಳಿಸಿದ್ರಂತೆ ನಂಜುಂಡಪ್ಪ ಅಂತ. ಅವನು ಕೈ ಬರುತ್ತೆ, ದೇವಸ್ಥಾನ ಮಾಡ್ತಾನೆ. ತಿರುಣಾಮಯ ಬರ್ತಾನೆ, ಕುಂಟ್ಕೊಂಡು ಅವನು ಸೇರ್ಕೊಂತಾನೆ. ಮಾತೆ ಬ ಒಬ್ಬ ಮಾತೆ ಬರಲ್ಲ ಬಂದು ಅರೆ ಬಡಿತಾನೆ. ನನ್ನ ನಂಬಕ್ಕೆ ಆಗಲ್ಲ, ಕಾಲು ಬರ್ತವೆ ಅಂತ ಹೆಂಗೆ ಪಂಚ್ಬಿಟ್ರೆ ಹೆಂಗಾರ ಮಗ ಶಿವಣ್ಣ ಅಂತ ಬರ್ತಾನೆ, ಕಾಲು ಬರುತ್ತೆ ಅಂತ ನಾನು ಫೇಸ್ಬುಕ್ ಮಾಡ್ತಾನೆ. ಯಾರೋ ಒಂದು ಹುಡುಗಿ ಬಂದು ವಿಡಿಯೋ ಮಾಡುತ್ತೆ. ಯಾರೋ ಬಂದು ತಿರು ಕರ್ನೂಲು ಆಂಧ್ರದಾಗ ಬರ್ತಾನೆ, ಕಣ್ಣು ಬರ್ತವೆ ಅಂತೇಳಿ ಫೋಟೋ ಹಾಕ್ತಾನೆ. ಮೇಬು ಬಂತ ಮುಖ್ಯಮಂತ್ರಿ ಜನ ಬಂದು ನನ್ನ ಫೋನ್ ನಮ್ಮ ಫ್ಲೆಕ್ಸ್ ಹಾಕೋಯಿದ್ದಾನೆ. ನಂಬಕ್ಕೆ ಅಸಾಧ್ಯ. ನಮ್ಮದೇ ನೋಡಿ, ಒಮ್ಮ ಅವ್ರಿಗೆ ಹೇಳಿ ಬರೀ ವಾದ ಮಾಡಿರೇ ಬರ್ತಾವರು, ತಲೆನೇ ಕೆಡ್ಸ್ಕೊಂಡು ಅಂತರ ತಾಂಡಿಲ್ಲ, ಫೋಟೋ ತಾಂಡಿಲ್ಲ. ಹೋಗ್ತಾರೆ, ಹೋಗ್ಬಿಟ್ಟು ಏನಂತಾರೆ, ಏ ಸ್ವಾಮಿ ಅಲ್ಲಿ ಬೈತಾರೆ. ಇಷ್ಟು ಹೇಳೋದು ಅವ್ರಿಗೆ. ಯಾರೋ ಹೇಳಿರ್ತಾರೆ ಈಗ ಅವ್ರಿಗೆ, ಅಲ್ಲಿ ಒಬ್ಬರೇ ದೇವಸ್ಥಾನ ಒಳ್ಳೇದು ಅಂತ ಹೇಳಿರ್ತಾರೆ. ಅವ್ರು ಹೇಳ್ತಾರೆ ಹೋಗಿ ಅವ್ರಿಗೆ, ಏ ನೀವು ಹೇಳ್ ಕಳ್ಸಿರಿ ಸ್ವಾಮಿ ಅಲ್ಲಿ ಬೈತಾರೆ ಅಂತ ಹೇಳ್ತಾನೆ ನಾನು. ಯಾಕೆ ಬೈಯಂಗಿಲ್ಲ ನಾನು ಅವನ್ನ, ಅಂತರ ಹಾಕೋಣಂಗಿಲ್ಲ, ಫೋಟೋ ಹಾಕೋಣಂಗಿಲ್ಲ, ತೀರ್ಥ ಹಾಕೋಣಂಗಿಲ್ಲ. ಏನು ತಗೊಂಡ್ರು ಅವರು? ಏನು ತಗೊಂಡ್ರೇನ? ಏನು ತಗೊಳಂಗಿಲ್ಲ ಅವರು. ಕೈಯಲ್ಲಿ ಉಂಗುರುಗಳು ಕೊಳ್ಳಿ ಚೈನ್ ಹಾಕೊಂಡ್ಬಿಟ್ರೆ ಮುಗೀತು. ಅಂತರ ಹಾಕೊಳ್ಳಿ ಅಂದರೆ ಮಕ್ಕಳ ಸ್ಕೂಲಾಗ ಬೈತಾರೆ ಅಂತ ಏಳನೇ ಕ್ಲಾಸ್ ಮಗಿಗೆ. ಇನ್ನು ಕುಂಕುಮ ತಗೊಂಡ್ರೆ ತೀರ್ಥ ಮಾಡಿ ಅಂತರ ಹಾಕಿ ಒಂದು ತೀರ್ಥ ಹಾಕಿ ಹತ್ತು ಸಾಧನ ಮಾಡಿದರೆ ಬಾ ಬಾ ಅಂತ ಹೊರಟ್ಬಿಟ್ರು. ನಾವು ಹೇಳ ಅವರೆಲ್ಲ ಕರ್ಕೊಂಬಂದು ಡೋರ್ ತೆಗೆದು ಕುಂಡ್ರಿಸಿ ಅವ್ರು ಸನ್ಮಾನ ಮಾಡಿದರೆ ನಮ್ಮನ್ನು ಒಳ್ಳೆಯವರು. ಈಗ ಹೋಗಿ ಅವ್ರು ಹೇಳೋರು, ಸ್ವಾಮಿಯರು ಭಾಳ ಒಳ್ಳೆಯವರು, ನಮ್ಮ ಸೇವೆ ಮಾಡಿರು ಅಂತ. ಇಲ್ಲ ಅವ್ರು ಸೇವೆ ಮಾಡೋದಲ್ಲ. ಇದೇ ನೋಡ್ಕೊಳ್ಳಿ, ಅಂದಾದ್ರೆ ನೀವು ಸುಮ್ಮನೆ ಬ್ಯಾಡ್ ಮನುಷ್ಯ ಮಾಡೋ ಬದಲು ಈ ಲೈವಲ್ಲೇ ಹಾಕ್ತಾಯಿದ್ದೀನಿ. ಈಗ ಅಲ್ಲಿ ಹೇಳಿದೆ ಅವ್ರಿಗೆ ಅಂತರ ಹಾಕಿ ಅಂತ, ಅಂತರ ಹಾಕೊಳಲ್ವಂತೆ, ಕುಂಕುಮ ಇಡಲ್ವಂತೆ, ತೀರ್ಥ ಹಾಕಲ್ವಂತೆ, ಸ್ಕೂಲಾಗ ಬೈತಾರಂತೆ. ಏಳನೇ ಕ್ಲಾಸ್ ಮಗು ನಾವು ಕಾಯ್ಬೇಕಂತೆ, ಭಾನುವಾರ ರಜೆ ಬಂದಾಗ ಕರ್ಕೊಂಬರ್ತಾರಂತೆ, ನೀವಿರ್ತೀರಾ ಅಂತ ಕಾಯ್ದ.
ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಶಾಲೆಗೆ ಇರ್ತಾರೆ ಸರ್ ಅವರು.
ಯಾವ ಶಾಲೆ? ಶಾಲೆ ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಅದು ಅವ್ರವ್ರ ಇದು.
ಅಲ್ಲ, ಅವರು ಬಳೆ ಕುಂಕುಮ.
ನಾವು ಎಲ್ಲ ಅಣ್ಣ ನಮ್ಮಲ್ಲೂ ಮಾಡ್ತಾರೆ, ಬರೀ ಬೇರೆ ಅನ್ನ ಧರ್ಮ ಮಾಡಾಗಿ ನಮ್ಮ ಧರ್ಮ ನಮ್ಮ ಧರ್ಮ ನಾವು ಕರೆಕ್ಟ್ ಇದ್ದರೆ ಬೇರೆಲ್ಲ ಯಾರೇನು ಮಾಡ್ತಾರಣ್ಣ. ಈಗ ನಾನು ಕರೆಕ್ಟ್ ಬೇರೆ ಏನೋ ಇನ್ನೊಂದೊಂದು ಏನು ಮಾಡ್ತಾನಣ್ಣ. ನಾನು ನಮ್ಮ ಮಕ್ಕಳ ಬಗ್ಗೆ ನಮಗೆ ಗಮನ ಇದ್ದರೆ, ಈಗ ನಾನು ತುಂಬ ಕಂಡೀಷನ್ನು ಆಟೋದ್ರಾಗೆಲ್ಲ ಕಂಡೀಷನ್, ನಾನು ಇನ್ನೂರು ಇಸ್ಕೊಂಡಂಗೆ ಇನ್ನೂರು ರೂಪಾಯಿ ಇಸ್ಕೊಂಡಂಗಿಲ್ಲ, ಐವತ್ತು ರೂಪಾಯಿ ಇಸ್ಕೊಂಡಂಗಿಲ್ಲ, ಕಂಡೀಷನ್ ಮಾಡಿ ನಾನು ತುಂಬ. ಯಾಕೆ ಕ್ಷೇತ್ರದ ಬಗ್ಗೆ ನಂಗೆ ಗಮನ ಇದ್ದರೆ, ಜಾಗದ ಬಗ್ಗೆ ನಮ್ಮನೆ ಬಗ್ಗೆ ನಂಗೆ ಗಮನ ಬೇರೆ ಏನು ಮಾಡಲ್ಲ, ಬರಲೇ ಬೇರೆ ಯಾರೇನೇ ಮಾಡಲ್ಲ. ಈಗ ನೋಡಿ ಸಿಂಪಲ್ ಹೋದ್ರೆ ಅವ್ರು ಏನಂತ ಹೇಳ್ತಾರೆ ಹೇಳಿ ನೋಡೋಣ. ಯಾರ ಕೇಳಿದ್ರೆ ಏ ಅವ್ನು ಸ್ವಾಮಿ ಸರಿ ಇಲ್ಲ, ಅವ್ರು ಹಂಗೆ ಹೇಳೋದು. ಈಗ ಅಂತರ ಹಾಕೋಣಂಗಿಲ್ಲ, ಫೋಟೋ ಹಾಕೋಣಂಗಿಲ್ಲ ಅಂತ ಈ ಬನದ ಕಾಯಕಲ್ಲ, ನಾವು ಕಾಯಲ್ಲ ನಿಮ್ಮನ್ನ ಅಂದಿದ್ದಕ್ಕೆ ಏನಂದ್ರೆ ಅವ್ರು ಏನೋ ಆದ್ರೆ ನಾವು ಜವಾಬ್ದಾರಲ್ಲ. ಏನಂತಾರೆ ಈಗ ಹೋದ್ರೆ ಹೋಗಿ
ಹೌದು ಹೌದು, ಏನು ರೆಸ್ಪಾನ್ಸ್ ಸರಿಗಿಲ್ಲ ಅಲ್ಲಿ ಸ್ವಾಮೀಜಿ ಸರಿಗಿಲ್ಲ, ನಮಗೆ ಬೈದ್ಬಿಟ್ಟ ಅಂತ.
ಏನಂತ ಹೇಳ್ತಾರೆ ಹೋಗಿ ಅಂದ್ರೆ, ಸ್ವಾಮಿ ಸರಿ ಇಲ್ಲ ಬೈದ್ಬಿಟ್ಟು ನಮಗೆ ಅಂತ ನಾವು ಅವಾಗ ಹೇಳ್ತಾರೆ. ಆಗ್ತಾನೆ ಅವನೊಬ್ಬ ಸ್ವಾಮಿ ಅಲ್ಲಿ ಬೈತಾನೆ ಅಂತ ಒಬ್ಬ ವಿಡಿಯೋ ಹಾಕ್ತಾನೆ ನೋಡಿ. ಕಾಲೇ ಬಂದಿಲ್ಲ ತಿರುಮಲೆ ಮೇಸ್ತ್ರಿ ಕಾಲ ಕುಡಿಗೆ ಹುಷಾರಾಗಿ ಬಂದು ಮೇಸ್ತ್ರಿ ಮಾಡ್ತಾರಂತಕ್ಕಂಥವ್ರು ಅಲ್ವಾ. ಈಗ ತಿರುನಾಮಲೆ ಅಲ್ಲಿಂದ ಬಂದಾನೆ, ಚಿಕ್ಕಮಗಳೂರು ದೂರ ಅಂತ ಅವ್ರಿಗೆ ಏನು ಹೇಳೋದು ನಾವು ಅವರಿಗೆಲ್ಲ, ಮೂವತ್ತೆರಡು ಕಿಲೋಮೀಟ್ರು. ನೋಡಿ ಸಿಂಪಲ್ ಆಗಿ ಹೇಳ್ತಾನೆ ಏನಂತ, ಯಾರಿಗೆ ಇಲ್ಲಿ ಅವ್ರು ಯಾರು ಹೇಳಿದ್ರು ವಿಷಯ ಮುಟ್ಟಿಸಿದ್ರು ಅವ್ರು ಹೇಳ್ತಾರೆ ಅವಯ್ಯ ಅವಯ್ಯ ಏನಂತ, ಏ ಸ್ವಾಮಿ ನಮ್ಗೆ ಬೈದ್ಬಿಟ್ಟ ಅಂತ, ನಾನು ಅಡ್ಡ ಬಿದ್ದಿಲ್ಲ ಅಲ್ಲಿ, ನಾನು ಅಂತರ ಹಾಕೊಂಡಿಲ್ಲ, ನಾನು ಫೋಟೋ ಹಾಕೊಂಡಿಲ್ಲ, ತೀರ್ಕೊಂಬರಲ್ಲ ಅಂತ ಹೇಳಲ್ಲ ಅವಯ್ಯ.
ಹೇಳಲ್ಲ.
ಏನು ಹೇಳಲ್ಲ, ಅವೆಲ್ಲ ಏನು ಹೇಳಲ್ಲ ಅವನು. ಸಿಂಪಲಾಗಿ ಹೇಳ್ತಾನೆ, ನನ್ನ ಸ್ವಾಮಿ ಸರಿಯಾಗಿ ಮಾತಾಡ್ಸಿಲ್ಲ ಅಂತಾನೆ. ಫಸ್ಟ್ ಫಸ್ಟ್ ಅವನೇ ಮಾತು ಹುಡುಗನ ಸುಮ್ಕೆ ಹೇಳ್ಬಿಟ್ಟು ಅವನಿಗೆ ಹೇಳ್ಬಿಟ್ಟು ಅವ್ರ ಬುದ್ಧಿ. ಇದು ಸುಮಾರುಗಳು ಇನ್ನೂ ಗೊತ್ತಿಲ್ಲ, ಸುಮಾರು ಜನ ಬಂದು ನಶೆ ಆಗಿರ್ತಾರೆ, ಸ್ವಾಮಿ ಬರಕ್ಕೆ ಹೇಳಿದ್ರು ನನಗೆ, ಸ್ವಾಮಿ ಹೇಳಿದ್ರು ನನಗೆ ಅಂತಾರೆ. ಯಾರಪ್ಪ ಹೇಳಿ ಒಳಗಡೆ ಪೂಜಾರಿ ಹೇಳಿದ್ರು ನನಗೆ, ಮೊನ್ನೆ ಬೇರೆ ಬಂದಾನೆ, ನಮ್ಮೊಂದು ಬೇಗ ಬಿಡ್ರಿ ನಮಗೆ ಪೂಜಾರಿ ಪರಿಚಯ ಅಂತಾನೆ. ಯಾವ ಪೂಜಾರಿ ರೀ, ಒಳಗಡೆ ಪೂಜಾರಿ ಇಲ್ಲ, ಅವರು ಒಳ ಬಿಡ್ರಿ ಅಂತಾನೆ. ಹೌದು ನನಗೆ ಪರಿಚಯ ರೀ ಅನ್ನೋ ಅಂತಾನೆ. ನಾನು ಯಾರು ಗೊತ್ತೇ ಇಲ್ಲ ಅವನಿಗೆ.
ಹಾಂ
ಮೂರು ದಿವಸ ಕೆಲಸ ಮಾಡೋರು ಬಂದಿಲ್ಲ, ಎರಡು ಮೂರು ದಿವಸ ಕೆಲಸ ಮಾಡೋರು ಪರಿಚಯ ಮಾಡ್ಕೊಂಡ್ಬಿಟ್ರು. ಫೋನ್ ನಂಬರ್ ತಗೊಂಡು ಹೋಗಿ ಬಂದ್ಬಿಟ್ಟು ಅವ್ನು ನನಗೆ ಪರಿಚಯ, ಇವ್ನು ನನಗೆ ಪರಿಚಯ ಅಂದರೆ ಈ ದೇವಸ್ಥಾನ ಮುಂದೆ ಪರಿಚಯ ಮಾಡ್ಕೊಳಕ್ಕಲ್ಲ ಬರೋದು. ದೇವ್ರ ಮುಂದೆ ಎಲ್ಲ ಸರ್ವ ಸಮಾನವೇ, ಜಾತಿ ಇಲ್ಲ, ಧರ್ಮ ಇಲ್ಲ, ಹೆಣ್ಣು ನಂಗಿಲ್ಲ, ಗಂಡು ಎಲ್ಲ ಒಂದೇ. ಎಲ್ಲರೂ ಒಂದೇ ಥರ ಅನ್ನ ತಿನ್ನೋದು, ಎಲ್ಲರೂ ಒಂದೇ ಥರ ನಿದ್ದೆ ಮಾಡೋದು, ಎಲ್ಲ ಒಂದೇ ಥರನೇ ಜೀವನ ಮಾಡ್ತಾ ಇರೋದು ಅಲ್ವಾ? ಕರೆಕ್ಟ್ ಅಲ್ವಾ?
ಹ್ಮ್.
ಅಂದಾದ್ರೆ ಯಾರ ಬ್ಯಾಡ್ ಮೆಸೇಜ್ ಮಾಡಂಗಿದ್ರೆ ಒಂದಿವ್ಸ ಬನ್ನಿ ನನ್ನ ಜೊತೆಗೆ. ಇಲ್ಲಿ ಜನಗಳು ಕೂಡ ಹಿಂಸೆ ನೀವು ತರ್ಕೊಂಡ್ಬಿಟ್ರೆ ಮನೆ ಹೊಡೋಗ್ಬಿಡ್ತೀರ ಅಲ್ವಣ್ಣ? ಹೊಡೋಗಲ್ವಣ್ಣ?
ಹೌದು ಹೌದು.
ನೋಡಿ, ಒಬ್ಬೇ ಒಬ್ಬ ಮನುಷ್ಯ ಎಷ್ಟು ಬೆಳಗ್ಗೆನೆ ಮನಸ್ಸಿಗೆ ಬೇಜಾರು ಮಾಡೋದ, ಎಷ್ಟು ಮೂಡ ಬಂದಿದ್ದೆ ಪೂಜೆ ಹಾಕಿದಂಗೆ ಅವನಿಗೆ.
ಹೌದು.
ನಾನು ನಾನು ಅಡ್ಡ ಹೋಗ್ತಿರಲಿಲ್ಲ, ಹಂಗೆ ಹೇಳ್ಕೊಂತಿದ್ದೆ. ಇವನು ಹೇಳ್ಬಿಡ್ತಾನೆ ಭಾನುವಾರ ಬನ್ನಿ ಅಂತ. ಭಾನುವಾರ ಇಲ್ಲ ಅಂದ್ರೆ ಒಂದು ನಿಮಿಷ ಕೊಡೋರು ಅವರು. ಭಾನುವಾರ ಬಂದು ಹೊರ ಬರಕ್ಕೆ ಹೇಳಿದ್ರಲ್ರಿ ಅಂತಾರೆ. ಬಂದು ಹೆಂಗೆ ಬರಕ್ಕೆ ಹೇಳಿದ್ರಲ್ರಿ, ನಾವು ಭಾನುವಾರ ಇರ್ತಾ ನಾವೇ ತಾಯಿ ಸೇವೆ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ಕೆಲವು ಕೆಲವೊಂದು ಜನಕ್ಕೆ ಗೊತ್ತಿಲ್ಲ. ಸಾಕ್ಷಾತ್ ಉದ್ಭವ ಮೂರ್ತಿಗಳು ನನಗೆ ಸಿಕ್ಕಿರೋದು. ನಾನೇ ಗುರುಗಳು, ನಾ ಗುರುಗಳಾಗೇ ಇಲ್ಲ, ಸೇವಕರಾಗಿದ್ದೀನಿ. ತುಂಬ ಸೇವೆ ಮಾಡೋ ಅದೃಷ್ಟ. ನನಗೆ ಬಂದು ಕೇಳ್ತಾರೆ, ಮೊನ್ನೆ ಒಳ ಯಾರೋ ಲೇಡಿ ಬಂದಳು, ಹಿಂಗೆ ಇಬ್ಬರು ಡ್ಯಾನ್ಸ್ ಹೊಡಿತಾರಲ್ಲ, ದೇವ್ರು ಬರುತ್ತೆ ಅಂತ ಒಬ್ಳು ಆ್ಯಾ ಅಂತಾಳೆ, ಒಬ್ಳು ಪ್ರಯಾಣ ಮಾಡ್ತೀನಿ ಅಂತಾಳೆ, ನಗೀತಾವ್ರೆ, ಬಟ್ಟೆ ನಿಲ್ತಾರೆ. ಒಬ್ಳು ಶೇಖಂದ್ರೆ ಹಿಂಗರಿಗೆ ಅಲ್ಲಿ ಬಟ್ಟೆ ಹರ್ಕಂತು ಕೇಳ್ತಾನೆ ಇಲ್ಲ. ಆಮೇಲೆ ನಮ್ಮ ಕೆಲಸಗಾರ ನಮ್ಮ ಅಕ್ಕ ಬಂದು ಕಳಿಸಿ, ಲೇಡೀಸ್ ಮುಟ್ಟಂಗಿಲ್ವಲ್ಲ, ನಮ್ಮ ಕೆಲಸಗಾರ ನಮ್ಮ ಅಕ್ಕ ಬಂದು ಕಳಿಸಿದ್ರು ಹೋಗ್ರಿ ಅಂತ. ಶಾಪ ಆಗ್ತೀನಿ ನಿನಗೆ ಅಂತಾಳೆ ನನಗೆ ಅವಳು. ಅವಳು ನಾನೇ ಗೊತ್ತೇ, ನಾನು ಶಾಪಕ್ಕೆ ಇರೋದೇ ಇಲ್ಲ, ಅವಳು ಗೊತ್ತೇ ಇಲ್ಲ ಅವಳಿಗೆಲ್ಲ. ಹಾಂ, ಆಮೇಲೆ ಹೇಳಿದೆ, ತಾಯಿ ನಿಮ್ಮ ಅಮ್ಮ ಇದ್ರೆ ನಿಮ್ಮ ಅಮ್ಮಂಗೆ ಹೇಳು ಮದುವೆ ಮಾಡೋಕ್ಕೆ ಅಂದೆ. ಕರೆಕ್ಟಾ? ನಿಮ್ಮ ತಾಯಿ ತಂದಿದ್ರೆ ಮದುವೆ ಮಾಡಿ ಗಂಡ ಮನೆಗೆ ಹೋಗ್ಬಿಡು ತಾಯಿ ಅಂದೆ. ಕರೆಕ್ಟಾ ತಪ್ಪ ಅಲ್ವಾ?
ಕರೆಕ್ಟ್.
ದೇವ್ರು ಬರ್ಬೇಕು, ಹುಚ್ಚರ ಆಗಬಾರ್ದು. ದೇವ್ರು ಬರುತ್ತೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಬರುತ್ತೋ ಬರಲ್ವೋ ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ. ನಿಮ್ಮ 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 ತಲೆಗೆ ಏನು ಬಿಡುತ್ತೋ ಅದು ಮಾಡಿ. ನೀವು ಬರಲ್ಲ ಅನ್ನೋಕೆ ನಾನು ಯಾರು, ಬರುತ್ತೆ ಅನ್ನೋಕೆ ನಾನು ಯಾರು, ಹೌದಲ್ವ? ನಿಮ್ಮನ್ನು ಸೇವೆ ಮಾಡೋಕೆ ನಾವಲ್ಲ, ನಿಮಗೆ ನೀವು ದೇ ತಾಯಿಗೆ ಶರಣಾದರೆ ನಿಮ್ಗೊಂಚೂರು ಆಶೀರ್ವಾದ, ನಮ್ಮ ತಾಯಿ ಕಡೆಯಿಂದ ಆಶೀರ್ವಾದ ಮಾಡಿ ಒಂದೆರಡು ಬುದ್ಧಿ ಮಾತು ಹೇಳಿ ಕಳಿಸ್ತೀವಿ. ಕರೆಕ್ಟ್ ಹೌದಲ್ಲ ಹೇಳಿ?
ಕರೆಕ್ಟ್.
ಹಾಂ, ನಿಮಗೂ ಒಳ್ಳೇದಾಗಲಿ. ನಿಧಾನಕ್ಕೆ ಮನೆಗೆ ಹೋಗಿ ಲೈವೇ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ನಿಮ್ಮ ನಿಮ್ಮ ಮನೆ ಗಡಿಯಾರ ಟಿ ವಿ ಟೈಮ್ ಫೋಟೋ ಇಡಿ. ಬಡವರಾದರೆ ಅಂತರ ಹಾಕ್ಯಬೇಕಾ, ಫೋಟೋ ಹಾಕ್ಯಬೇಕಾ, ಒಂಬತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಚಿಕನ್ ಕಡಿಬೇಕಾ, ಮರಿ ಕಡಿ ಏನಿಲ್ಲ. ಒಂದು ಚಂದ ಸ್ಟಿಕ್ಕರ್ ಫೋಟೋ ಅನ್ಸ್ಕೊಳ್ಳಿ, ಅವಳು ಮುಟ್ಟಿ ಕೆಲ್ಸಕ್ಕೆ ಹೋಗಿ. ಸಮಯದ ಎರಡು ಕಡ್ಡಿ ಐತಿ, ಸಮಯದ ಒಂದು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಅಲ್ವಾ? ದೇವರೇನು ಮರಿ ಕಡಿ ಕುರಿ ಕಡಿಯಿಂದಲ್ಲ, ಒಂಬತ್ತು ಸರಿ ಬರ್ಬೇಕಲ್ಲ. ಕೆಲಸ ರಜೆ ಇದೆಯಾ, ನಿಮಗೆ ಸಮಯ ಇದೆಯಾ, ಹಣ ಇದೆಯಾ ಕೈಯಲ್ಲಿ, ಬನ್ನಿ. ಸಾಲ ಮಾಡ್ಕೊಂಬರೋ ಅವಶ್ಯಕತೆ ಏನಿಲ್ಲ. ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ, ನಂಬಿಕೆ ಇದ್ದರೆ ಕುಂಕುಮ ಇಟ್ಕೊಳ್ಳಿ, ನಂಬಿಕೆ ಇದ್ದರೆ ತಾಯಿನ ಆರಾಧನೆ ಮಾಡಿ, ನಂಬಿಕೆ ಇಲ್ಲ ಅಂದರೆ ಬಿಡೋಕೆ ಹೋಗ್ಬಿಡಿ, ಬಿಲ್ಡಪ್. ಆಮೇಲೆ ನಿಮ್ಮ ಮನೇಲಿ ಬರುವಾಗ ಮೊದಲು ನಿಮಗೊಂದು ರಿಕ್ವೆಸ್ಟ್, ಯಾರೇ ಬನ್ನಿ, ಅದು ಶ್ರೀಮಂತರ ಬರ್ರಿ, ಬಡವರೇ ಬರ್ರಿ, ಅಲ್ಲ ಹೆಣ್ಮಕ್ಳು ಬರ್ರಿ, ಗಂಡು ಮಕ್ಳು ಬರ್ರಿ, ಯಾವುದೇ ಪದವಿಲಿ ಬರ್ರಿ, ನಿಮ್ಮ ಮನೆಯಲ್ಲಿ ನಾನು ನನ್ನದು ನನ್ನಿಂದ ಅಹಂಕಾರ ಬಿಟ್ಟು ಇಲ್ಲಿ ಬನ್ನಿ. ಈಗ ನಿಮ್ಮ ತಂದೆ ತಾಯಿ ಕೇಳ್ತಾರೆ, ಬೇರೆ ಯಾರು ಕೇಳಲ್ಲ ಮಾತು ಕೇಳ್ತಾರೆ ಬೇರೆ ಯಾರ? ಈಗ ನಾನು ನನ್ನ ತೋಟ ಬಿಟ್ಟು ಪಕ್ಕ ತೋಟಕ್ಕೆ ಅವ್ನು ಕೇಳ್ತಾನೆ, ಯಾವನು ಕೇಳಲ್ಲ, ನನ್ನ ಕೇಳಲ್ಲ. ಮತ್ತು ನಾವು ಎಲ್ಲ ಗೊತ್ತಿರುತ್ತೆ, ನಮ್ಮ ತಾಯಿದಿಂದ ಎಲ್ಲ ಕಲಿಸಿದ್ದು, ನೀವು ಬಂದು ನಮಗೆ ಬುದ್ಧಿ ಹೇಳಕ್ಕೆ ಬರಬೇಡಿ. ಬಂದ ಸುಖ ಹೋಗಿ ಮೊನ್ನೆ ಬಂದಣ ನಿನ್ನ ಕಾರ್ ಕೊಳೆ ಆಗುತ್ತೆ ಅಂತ ನಾನು ನನ್ನ ತಮ್ಮ ಕೈಲಿ.
ಇನ್ನ ಬಂದು ಸೇತುವೆ ಮಾಡಿಸಿ ಅಂತಾನೆ. ಈಗ ಸೇತುವೆ ಮಾಡ್ಸೋಣ ನಾನು, ಅದು ಗೌರ್ಮೆಂಟ್ ಸೇತುವೆ ನಾವು ಮಾಡ್ಸೋದು ಕೇಳ್ತಾರ? ಅದು ಅದೆಲ್ಲ ಬರಬೇಕು, ಅದು ಅಂತ ಅಧಿಕಾರಗಳು ಬರಬೇಕು, ಅದು ಸಂಬಂಧಪಟ್ಟ ಬರ್ಬೇಕು.
ಹೌದು
ಏಕ್ತ ಮುಟ್ಟಕ್ಕಾಗತ್ತೆ ಹೋಗಿ ಕೇಳ್ತಾನೆ, ಒಂದು ಬನ್ನಿ ಬನ್ನಿ ಯಾಕೆ ಒಂದು ಲಕ್ಷ ಹಾಕಪ್ಪ ಸುಮ್ಮನೆ ಹೋಗ್ತಾನೆ. ನೀರು ಬತ್ತೆ ನೋಡಿ ಅಂತಾನೆ. ಎಲ್ಲಿಂದ ಬರ್ತಾದೆ ನೀರು? ಎಂಥ ಪುಣ್ಯ ನೀರು! ನಾವು ನೀರೊಳಗೆ ಬರೋಕ್ಕೆ ಪುಣ್ಯ ಮಾಡಿರ್ಬೇಕು. ಯಾವ ಕ್ಷೇತ್ರದಿಂದ ಬರ್ತಾ ಇದೆ, ಯಾವ ಜಾಗದಿಂದ ಬರ್ತಾ ಇದೆ, ಮಧುಗದ ಕೆರೆ ನೀರದು. ತಾಯಿಗೆ ಪ್ರೀತಿಯ ಜಾಗ. ಈ ಜನಗಳು ಇಷ್ಟ ಆಗಲ್ಲ ನೋಡಿ. ಇಂಥ ಇಂಥ ಈ ಜಾಗದಲ್ಲಿ ಇರಬೇಕು ಅಂತ ಅವಳಿಗೆ ಇದೆ ಅದೇ ಪ್ರೀತಿ. ನಾವು ಈಗ ಅವಳ ಜಾಗ ನಾವಿರೋಕೆ ಏನಾಗ್ತಾನ? ಅವಳ ಜಾಗ ಇವ್ರು ಬರ್ಬೇಕು ಹೊರತು ಇವ್ರನ್ನ ಬಿಲ್ಡಪ್ ಕರ್ಕೊಂಬರಕ್ಕಾಗಲ್ಲ. ಅದಾ ಯಾರಿಗೆ ಪುಣ್ಯ ಇದೆ ಅವ್ರು ಬನ್ನಿ, ಸಾಷ್ಟಾಂಗ ನಮಸ್ಕಾರ ಮಾಡಿ. ಇಲ್ಲಿ ಯಾರನ್ನ ಏನು ಕೇಳಬೇಡಿ, ಯಾರ ನಂಬರ್ ತಗೊಂಡೋಗ್ಬೇಡಿ, ಯಾರ ನಂಬರ್ ಕೊಟ್ಟೋಗ್ಬೇಡಿ. ನಿಮ್ಮ ನಿಮ್ಮ ಎಷ್ಟು ಜನ ಪುಣ್ಯಾತ್ಮರಿದ್ದಾರೆ, ಯಾವ ಸಂಬಂಧಪಟ್ಟ ಎಂತೆಂಥ ಡಿಪಾರ್ಟ್ಮೆಂಟಲ್ಲಿ ಬರ್ತಾರೆ ಗೊತ್ತಾ? ಕೈ ಮುಗಿಬೇಕು ಅನ್ಸುತ್ತೆ ಅವ್ರನ್ನ. ಅವ್ರು ಹೆಂಗೆ ನಾವು ಬಂದು ಇಂಥ ಡಿಪಾರ್ಟ್ಮೆಂಟ್ ಅಂತ ಹೇಳ್ಕೊಳ್ಳೋದೇ ಇಲ್ಲ. ನನ್ನೇ ಇಬ್ಬರು ಬಂದಿದ್ರು ಶಿವಮೊಗ್ಗದ ಜೈಲರ್ ಅಂತ ಅಮ್ಮ, ಇನ್ನೊಬ್ರು ಜೊತೆ ಸಪ್ರೇಟ್. ನನ್ನ ಕೈಯೇ ಮುಗ್ಬಿಟ್ಟೆ, ಅವ್ರು ನಮಗೆ ಕೈ ಮುಗಿತವ್ರೆ. ಎಂತೆಂಥ ಸೇವೆ ಮಾಡ್ತಾರೆ, ಇಡೀ ಜೈಲಲ್ಲಿ ಅಮ್ಮ ಅಂತಾರಂತೆ ಅವ್ರನ್ನ. ಅಷ್ಟು ಜನ ಕೈದಿಗಳು, ನಾವು ಒಂದ್ಸಲ ಅಮ್ಮ ಅಂದ್ಬಿಟ್ಟೆ. ಎಂತೆಂಥ ಇದ್ದಾರೆ ಪುಣ್ಯಾತ್ಮರು ಧರೆ ಮೇಲೆ ಗೊತ್ತಾ, ಭೂಮಿ ಮೇಲೆ ಸಾಕಷ್ಟು ಜನ ಇದ್ದಾರೆ. ಎಂತೆಂಥ ಪದವಿಲಿದ್ರು ಅವ್ರ ಅಹಂಕಾರ ಅವ್ರಿಗೆ ಇರೋದೇ ಇಲ್ಲ. ಅವ್ರಿಗೆ ನಾನು ಅಹಂಕಾರ ಇರೋದೇ ಇಲ್ಲ. ಪದವಿಲಿ ಅಹಂಕಾರ ಅಲ್ಲ ಅವ್ರಿಗೆ, ತಿಳುವಳಿಕೆಸ್ತರು ಅವರು, ಗೌರವಸ್ತರು. ಗೌರವವಾಗಿ ಬನ್ನಿ, ಗೌರವವಾಗಿ ಹೋಗಿ. ಕರೆಕ್ಟ್ ಏನ? ಕರೆಕ್ಟ್ ಅಲ್ವಾ?
ಹೌದು.
ನಿಮ್ಮ ಪದವಿ ಪ್ರತಿಷ್ಠೆ ದೊಡ್ಡದಲ್ಲ, ನಿಮ್ಮ ಹಣ ದೊಡ್ಡದಲ್ಲ, ಅದು ಮೂರಿಸು ಬಾಳು. ಎಷ್ಟೇ ಹಣ ಇದ್ರೂ ಸಾಯನ ಬದುಕಕ್ಕಾಗಲ್ಲ. ಅದೆಷ್ಟೇ ಕೋಟಿಗಿದ್ರು ಯಾವನು ದುಡ್ಡು ಕೊಡಲ್ಲ. ದಯವಿಟ್ಟು ನಿಧಾನಕ್ಕೂ ನಿಧಾನಕ್ಕೂ ಹೋಗಿ. ಭಾಳ ಮನಸ್ಸಿಗೆ ಬೆಳಗ್ಗೆ ಬೇಜಾರಾಯ್ತು ಅದಕ್ಕೆ ಮಾತಾಡಿದೆ. ತಗೊಂಡೋಗಿ ಆ ಮಗು, ಯಾವುದೋ ಮಗು, ನನ್ನ ಮಗಳು ಕರ್ಕೊಂಬನ್ನಿ ಅಂತ ಕೇಳಂಗಿಲ್ಲ ಅವರು. ಆ ಮಗಳಿಗೆ ಒಂಚೂರು ಅಂತರ ಕಟ್ಟಿ ಕುಂಕುಮ ಹಾಕಲ್ಲ, ನಾವು ಹುಡುಕೊಂಬರಕ್ಕಾಗಲ್ಲ. ಇನ್ನೊಮ್ಮೆ ಹೇಳ್ತೀನಿ ಕೊನೆಯದಾಗಿ ಲೈವಲ್ಲಿ, ನೀವು ಅಲ್ಲಿ ಯಾರು ಕರ್ಕೊಂಬಂದರೆ ನಾವು ಹಳ್ಳದಾಟ್ ಬರಲ್ಲ. ಮುಂಚೆ ಬರ್ತಿದ್ವಣ್ಣ, ಹಂಗೂ ಬನ್ನಿ ಅಂತ ಯಾರು ಗಲಾಟೆ ಮಾಡ್ತಾರೆ. ಮೂರು ಜನ ಹೆಣ್ಮಕ್ಳು ಗಂಡು ಮಕ್ಳು ಬಂದಾರಂತೆ. ಒಂದು ಚಿಕ್ಕ ಅಮ್ಮನ ಒಂದು ಎಪ್ಪತ್ತೆರಡು ಎಪ್ಪತ್ನಾಲ್ಕು ಹೆಜ್ಜೆ ಕರ್ಕೊಂಬರಕ್ಕಾಗಲ್ಲ. ಅಮ್ಮನ ಅಮ್ಮನ ಕರ್ಕೊಂಬನ್ನಿ ಕರ್ಕೊಂಬರೋಕ್ಕಾಗಲ್ಲ ಅಂತೆ, ಕಾಯೋಕ್ಕಾಗಲ್ಲ, ಜಗಳ ಆಡ್ತಾರೆ ನಮ್ಮ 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 ಕೆಲಸಗಾರ ಕೈಲಿ. ನೋಡಿ ಹೆಂಗಿದೆ, ಕಾಯೋಕ್ಕೂ ಆಗಲ್ಲ, ಕರ್ಕೊಂಡು ನಿಮ್ಮ ನಿಮ್ಮ ಅಪ್ಪ ಅಮ್ಮ ನಾವು ಕರ್ಕೊಂಬರೋಕ್ಕಾಗಲ್ಲ. ಕರ್ಕೊಂಬಂದ್ರೆ ಅವರು ನಮ್ಮ ಅಪ್ಪ ಅಮ್ಮ ಸಮಾನ ಅಂತ ನೋಡ್ತೀವಿ. ಕರೆಕ್ಟೇನಣ್ಣ? ಮಕ್ಕಳು ಕರ್ಕೊಂಬನ್ನಿ ದಯವಿಟ್ಟು, ಆಗ್ಬೋದಾ? ದೇವರೊಳ್ಳೆ ಮಾಡಲಿ. ಬೆಳಬೆಳಗ್ಗೆನೆ ಎಲ್ಲ ಇದ್ದೀರಿ, ಹೊಟ್ಟೆ ಊಟ ಮಾಡಿ, ಕಣ್ಣು ತುಂಬ ನಿದ್ದೆ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ತಾಳ್ಮೆ ಎಂಬುದು ನಿಮ್ಮ ಮನಸ್ಸಾಗಿದ್ದರೆ, ನಾನು ತಾಳ್ಮೆಯಿಂದ ಹೇಳ್ತೀನಿ. ನಾನು ಫಸ್ಟ್ ಅವ್ರು ಕರ್ಕೊಂಬನ್ನಿ ಅಂತ ಹೇಳಿದೆ, ಅವ್ರು ಕೇಳಲೇ ಇಲ್ಲ ನಮ್ಮ ಮಾತು. ಅರ್ಥ? ನಿಧಾನಕ್ಕೆ ಹೋಗಿ, ಬಡವರಾದ್ರೆ ಸ್ವಲ್ಪ ಹೊತ್ತು ಕಾಯಿರಿ, ಒಂದು ಅರ್ಧ ಗಂಟೆ ಒಳಗೆ ಹೋಗ್ಬಿಡ್ತೀನಿ, ಪ್ರಸಾದ ಕೊಡ್ತೀನಿ, ಮಾತಾಡೋಣ. ಅದು ಕೊಡ್ತಾ.
ಹ್ಞೂ, ಹೇಳಿ, ಯಾವ ಊರು?
ಒಂದು ಮೂರು ವರ್ಷದ ತಳಗ ನಾನು ಹುಬ್ಳಿ ಹಾಸ್ಪಿಟ್ಲಾಗ ಹಾಕಿದ್ದೆ ನನ್ನ ಮಗನ.
ಹ್ಞೂ
ಕೇಳ್ಕೊಂಡೆ ಹಂಗೆ ದೇವಿದು ನಾನು ಇನ್ಸ್ಟಾಗ್ರಾಮ್ನಾಗ ಫೇಸ್ಬುಕ್ನಾಗ ನೋಡಿದೆ.
ಹ್ಞೂ
ನೋಡಿದೆ ನಮ್ಮದು ಒಳ್ಳೆ ಚೆನ್ನಾಗಾಯ್ತು, ನಾನು ಬರ್ತೀನಿ ಅನ್ಕೊಂಡಿದ್ದೆ. ಇವಾಗ ನಮ್ಮ ಮಗ ಅಡ್ಡಾಡ್ತಾ ಇದ್ದಾನೆ, ಹಾಲು ಕುಡಿಯೋದು ಬಿಟ್ಟರೆ ಕರ್ಕೊಂಬರೋಣ ಅಂತ.
ಹ್ಞೂ ನಿಮ್ಮೊಂದು ಅಂತರ
ಇವಾಗ ಒಂದು ಮೂರು ವರ್ಷ
ಅಂತ
ಅಂತರ ಕೊಡು.
ಆಯ್ತು ನನ್ನ ಮಗ, ಇವಾಗ ಮೂರು ಮೂರು ವರ್ಷ ಅದಾನೆ ಇವಾಗ.
ಹಾಂ, ಮೂರು ವರ್ಷ ಚೆನ್ನಾಗಿದೆ, ಆರೋಗ್ಯ ಇದೆ ಹಾಂ, ನಿಂದ
ಮೂರು ವರ್ಷ ಹ್ಞೂ ಚೆನ್ನಾಗದಾನೆ, ಏನು ತೊಂದರೆ ಏನಿಲ್ಲ.
ಮಗಳು ಮದುವೆ ಆಗ್ಬೇಕು.
ಅಣ್ಣ, ನಾವು ಕಾಟಿಗೆ ಅಣ್ಣ ದುಡ್ಡು ಬರ್ಬೇಕಾಗಿತ್ತು, ಬರಲಿಲ್ಲ. ಒಂದು ವರ್ಷದಿಂದ ಬಂದಿದ್ವಿ, ಬರಲಿಲ್ಲ.
ಹ್ಞೂ
ಆಮೇಲೆ ಒಂದು ಮೂರು ತಿಂಗಳ ಮ್ಯಾಗ ಬಂದವು.
ಹ್ಞೂ
ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಸಿಂದಕ್ಕೆ ಹಾಕಿಬಿಟ್ವಿ. ಅವೆಲ್ಲ ರೊಕ್ಕ ಬಳಸಿಬಿಟ್ವಿ. ಐನೂರು ರೂಪಾಯಿ ಅದ್ರಾಗ ತೆಗೆದು ಮುಡುಪು ಕಟ್ಟಿಟ್ಟಿದ್ದೆ.
ಹ್ಞೂ
ಬರಕ್ಕಂತ ಆಗಲಿಲ್ಲ. ಬೆ ಹೋಗನ್ ತಡಿ ಹೋಗನ್ ತಡಿ ಅಂದ್ಬಿಟ್ಟಾಗಿತ್ತ.
ಹಾಂ ಹಾಂ
ಬಿದ್ದು ಬಂದ ಗಾಡಿ ಮ್ಯಾಗಿದ್ದ. ಮತ್ತು ಕುಡಿಯೋದು ಬಿಟ್ಟಿದ್ದ, ಮತ್ತೆ ಕುಡಿಯೋದು ಕಲ್ತ.
ಹಾಂ
ನನಗೆ ಎದ್ದು ಅಡ್ಡಾಡಕ್ಕೆ ಬರಲಿಲ್ಲ, ನೆಲಕ್ಕೆ ಮಕ್ಕೊಂಬಿಟ್ಟೆ.
ಹ್ಞೂ
ಹೋಗಮ್ಮ ನಡಿ ಅಂತ ಒಂದು ದಿವಸ ಬುತ್ತಿ ಮಾಡಿಟ್ಟಿವಿ, ಕೆಲ್ಸಕ್ಕೆ ಹೋಗ್ಬಿಟ್ಟ, ಬರಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ತಿರ್ಗಾ ಯಾವ ಅಕೌಂಟಿಗೆ ಇದ್ಬಿಟ್ಟು ಬಿದ್ದುಬಿಟ್ಟು ಅಣ್ಣ.
ಹ್ಞೂ ಮತ್ತೆ ತಪ್ಪು ಮಾಡಬಾರ್ದು.
ಇವತ್ತು ಬಂದೀವಿ ನೋಡೋಣ.
ದೇವರು ಕರೆದಾಗ ಬರ್ಬೇಕಣ್ಣ, ದೇವರೇ ಕರೆದಾಗ ಬರ್ಬೇಕು.
ಕನಿಷ್ನಾಗ ದೊಡ್ಡ ಕರ್ರಂದು ಆವಣ ನೀರಾಗ ಬಂದು ಹಂಗೆ ಹಿಂಗೆ ದಬ್ಬಿದಂಗೆ ಆಗ್ತಾನೆ, ದಂಡಿಗೆ ಏರೋದಾಗಲ್ತು ನನ್ನಿಂದ.
ಹ್ಞೂ ಹ್ಞೂ
ಆ ಥರ ಕುಂತೈತಿ ಅಂತ ನಮ್ಮಮ್ಮಗೆ ಹೇಳಿದ್ ನಾನು.
ಹ್ಞೂ
ಹೋಗಿ ಬರ್ರಿ ಅಂತಾಳೆ, ಈತ ಬರಲಿಲ್ಲ.
ಹ್ಞೂ
ಯಾವ ಅಕೌಂಟಿಗೆ ರೊಕ್ಕ ಬಿದ್ದವು ನಡಿ ಹೋಗೋಣ ಅಂತ ಕರ್ಕೊಂಬಂದ.
ಈಗ ಬಿದ್ದಲ್ಲ, ಬುದ್ಧಿ ಬಂತ? ಏನು ಬುದ್ಧಿ ಬಂದಿಲ್ಲ ಇನ್ನೂ? ಮತ್ತೆ ಎಣ್ಣೆ ಕುಡಿಯೋದ, ಎಣ್ಣೆ ಕುಡೀರಿ. ನಿಮ್ಮ ಅಭ್ಯಾಸ ಮಾಡ್ಕೊಳ್ಳೋಕೆ ಒಂದಿನ ಚಟ ಹಠವಾಗಬಾರ್ದು. ಯಾವತ್ತರ ಒಂದು ದಿವಸ ಏನಾರ ನಿಮ್ಮ ಅಭ್ಯಾಸಗಳು ಇದ್ದರೆ, ಇಲ್ಲಿ ಇದ್ದರೆ ಅದು ಕಮ್ಮಿ ಇರಲಿ, ಮಿತವಾಗಿರಲಿ. ಹಿತವಾದರೆ ಚಂದ, ಅತಿಯಾದರೆ ವಿಷ.
ನನಗೆ ಮನ್ಯಾಗ ಒಟ್ಟು ನೆಮ್ಮದಿ ಇಲ್ಲ ಅಣ್ಣ, ಹಂಗೆ ಮಾಡ್ತಾರೆ.
ಈಗ ತೇರ್ ತಗೊಂಡು ಹೋಗಿ ಯಜಮಾನ್ರ ಎಲ್ಲೇ ಅಪ್ಪ ಇಂಥ ಇಂಥ ಸಿಗ್ತಾರೆ ಅಲ್ಲೇ ಇವೆಲ್ಲ ಲೇ ಮೂರಿ ಹೊಡೋಗ್ತಾರೆ ಕಳ್ಳೆ ಹೆಂಡ್ತಿರು. ನಿಮ್ಗೆ ಗೊತ್ತೇ ಇಲ್ಲ ಇವ್ನು ಇನ್ನೂ ಪ್ರಪಂಚ ಅಂದ್ರೆ ಏನು ಅಂತ. ಹಾಂ, ಇನ್ನು ಹಳ್ಳಿ ಕಡೆ ನಿಮ್ಮಂಥ ಬಡಪಾಯಿಗಳು ಇನ್ನೂ ಸಂಸಾರ ಮಾಡ್ತಿರ್ಕಲ್ಲ, ಎಣ್ಣೆ ಕೊಡಲ್ಲ, ನಮ್ಮನಿಗೆ ಏನು ಕೊಡಲ್ಲ ಕಣಲ್ಲ ಅಲ್ಲೇ ದಡ್ಡ. ನೀವು ಯಾರಲ್ಲ ಇಂಥ ಹೆಣ್ಮಕ್ಳು ಸರಿ ಹುಷಾರ ನಡ್ಕೊ. ಮತ್ತು ಅವಳೆಲ್ಲ ಕೈ ಮುಖಂಡ್ರೆ ನೀನು ಹೊಟ್ಟೆ ಉರಿ ಬಂದು ಮತ್ತೆ ರಕ್ತ ಬೇಜಾರು ಬಿಡ್ಕೊಂಡು ನಿನಗೆ ಒಳ್ಳೆ ಬುದ್ಧಿ ಕಲಿರ್ಲಪ್ಪ ಮಕ್ಕಳಿಗೆಲ್ಲ. ಓ ಚೆನ್ನಾಗಿರ್ಲಿ ಬಂದ ಇದು ಪಾಪು ಕಟ್ಟು. ಹಾಂ, ನಾನು ಕೇಳಿದೆ ಅಂತಿಲ್ಲ. ಹಾಂ, ನೀನೊಂದು ಹತ್ತು ಕಟ್ಟಾಗಿ ಮನೇಲಿ ಮಗಳಿಗೆ ಒಂದು ಮನೇಲಿ ಒಂದು ಗಡಿಯಾರನ ಟಿ ವಿ ಟೈಮ್ಗಳು ಯಾರಷ್ಟೇ ಗಡಿಯಾರ ಟಿ ವಿ ಟೈಮ್ ಫೋಟೋ ಇಡ್ಬೇಕು ನಿಮಗೆ. ಒಂದೇ ಒಂದು ತಣಗೆ ಒಂದು ಅಂತರ ಕಟ್ಟು ಮದುವೆ.